ನಮಸ್ತೆ ವೀಕ್ಷಕರೇ, Karnataka News Beat ನೋಡ್ತಾ ಇದ್ದೀರಾ. ಸ್ಪಾರ್ಕಿಂಗ್ ಗಣಪ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಯನಾ ಕೂರ್ಗ್. ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬ ಅಂತ ಹೇಳಿದ್ರೆ ಎಲ್ಲರ ಮನೆಯಲ್ಲೂ ಸಂತೋಷ ಸಡಗರದಿಂದ ಆಚರಣೆ ಮಾಡ್ತಾ ಇರ್ತೀರಾ. ಇವತ್ತಿನ ಹಬ್ಬದ ಆಚರಣೆಯನ್ನ ಇನ್ನಷ್ಟು ಡಬಲ್ ಮಾಡೋದಕ್ಕೆ ಇವತ್ತು ನಮ್ಮ ಜೊತೆ ಒಬ್ರು ಹ್ಯಾಂಡ್ಸಮ್ ಹೀರೋ ಇದ್ದಾರೆ, ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರನ್ನ ಇಂಟ್ರೊಡಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಫಸ್ಟ್ ಎಂಟ್ರಿ ಕೊಟ್ಟು ನಮ್ಮ ಹುಡುಗರಪ್ಪ ಅಂತ ಅನ್ನಿಸ್ಕೊಂಡವರು. ಅದರಲ್ಲೂ ಕೂಡ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಅಣ್ಣನ ಮಗ ನಿರಂಜನ್ ಸುಧೀಂದ್ರ ಸರ್ ನಮ್ಮ ಜೊತೆ ಇದ್ದಾರೆ. ವೆರಿ ಹ್ಯಾಂಡ್ಸಮ್ ಹೀರೋಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಬಿಡೋಣ. Sir, welcome to the show.
Thank you, thank you. ನಮಸ್ಕಾರ ಎಲ್ರಿಗೂ, ನಮಸ್ಕಾರ.
ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ
ನಿಮಗೂ ಕೂಡ, ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸರ್. ನಿಮ್ ಕಣ್ಣು ನೋಡ್ತಾ ಇದ್ರೆ ಆ ಸ್ಪಾರ್ಕಿಂಗ್ ಕಾಣ್ತಾ ಇದೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓಕೆ, ಈಗ ಹಬ್ಬ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೆ ಸಡಗರ ಸಂಭ್ರಮ ಎಲ್ಲವೂ ಕೂಡ, ಅದರಲ್ಲೂ ಗಣೇಶ ಹಬ್ಬ ಅಂತ ಹೇಳಿದ್ರೆ ವಿನಾಯಕನ ಹಬ್ಬ. ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ನಿಮ್ಮ ಮನೇಲಿ? ಹೇಗಿದೆ ಪ್ರಿಪ್ರೇಷನ್ ಹೇಗಿದೆ?
ಗಣೇಶ ಹಬ್ಬ ಪ್ರತಿ ವರ್ಷನೂ ಸ್ಪೆಷಲ್ಲೇ. ಗಣೇಶ ನಮ್ಮ ಮನೆಗೆ ಸ್ಪೆಷಲ್ಲು. ಸೊ ಗಣೇಶ ಹಬ್ಬ ಮಾತ್ರ ನಾವೆಲ್ಲ ಕುಟುಂಬ ಸೇರಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಒಂದು ಒಳ್ಳೆ ಗಣೇಶ ತಂದು ಫೆಸ್ಟಿವಲ್ ಎಲ್ಲ ನೀಟಾಗೆಲ್ಲ ಹಣ್ಣು ಹಂಪಲೆಲ್ಲ ಮಾಡಿ ಪೂಜೆ ಗೀಜೆ ಮಾಡಿ ಎಲ್ಲರಿಗೂ ಊಟ ಎಲ್ಲ ಸರ್ವ್ ಮಾಡಿ ಒಂಥರ ಹಬ್ಬದ ಸಂಭ್ರಮ ಅಷ್ಟೇ. ಗಣೇಶ ಹಬ್ಬ ಮಾತ್ರ ನಮ್ಮ ಮನೆಗೆ ತುಂಬ ಸ್ಪೆಷಲ್.
ಓಕೆ, ಈಗ ಹಬ್ಬ ಅಂತ ಹೇಳಿದ್ರೆ ನೀವು ಹೇಳ್ತಾ ಇದ್ರಿ ಎಲ್ಲ ತಿಂಡಿ ತಿನ್ಸೆಲ್ಲ ಮಾಡ್ತೀವಿ ಅಂತ. ಹಬ್ಬದ ಊಟದ ಜೊತೆಗೆ ಹೊಸ ಹೊಸ ಬಟ್ಟೆ ಹಾಕೊಳ್ಳೋದು, ಆ ಹಳೆ ದಿನಗಳು, ಚೈಲ್ಡ್ಹುಡ್ ಡೇಸ್ ಅನ್ನ ನೆನಪಿಸ್ಕೊಳ್ಳೋದಾದ್ರೆ ಸರ್?
ಹಾಂ, ಆಗಿನ ಟೈಮಲ್ಲಿ ಹೆಂಗೆ ಅಂದರೆ ಒಂದು ಗಣೇಶ ಕೂಡ್ಸೋದೇ ಒಂದು ಒಂದೊಂಥರ ಒಂದು ಕಾರ್ಯಕ್ರಮ ಇದ್ದಂಗೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಆಗಿನ ಟೈಮಲ್ಲಿ ಚಿಕ್ಕ ಹುಡುಗರಿಂದ ನಾವೆಲ್ಲ ಈ ರೋಡಲ್ಲಿ ಹೋಗಿ ಕಲೆಕ್ಷನ್ ಮಾಡೋದು, ಒಂದು ಒಂದು ಜಾಗದಲ್ಲಿ ಗಣೇಶ ಕೂಡ್ಸೋದು.
ಹ್ಮ್ ಅವೆಲ್ಲ ನೀವು ಮಾಡಿದ್ದೀರಾ ಹಾಗಾದ್ರೆ?
<laughs> ಏ ಮಾಡಿದ್ದೀನಿ ಹಂಡ್ರೆಡ್ ಪರ್ಸೆಂಟ್, ನಮ್ಮ ಏರಿಯಾ ಹುಡುಗರ ಜೊತೆಲ್ಲ ಮಾಡಿದ್ದೀನಿ ಅದನ್ನ.
ಓಕೆ
ಸೊ ಈಗ ಮನೆಗೆ ಬಂದಾಗ ಮನೆಯಲ್ಲೂ ನಾವು ಕೂಡ ಯಾವಾಗ ಪ್ರತಿ ವರ್ಷ ಕೂಡಿಸ್ತೀವಲ್ಲ, ಸೊ ಅದು ವೆರಿ ಸ್ಪೆಷಲ್ ಅಷ್ಟೇ. ಅಲ್ಲೆಲ್ಲ ಈ ಫ್ರೆಂಡ್ ಗೆಸ್ಟ್ಸು ಫ್ರೆಂಡ್ಸ್ ಎಲ್ಲ ಮನೆಗೆ ಬರ್ತಾರೆ.
ಓಕೆ, ಈಗ ನೀವು ಹೇಳ್ತಾ ಇದ್ರಿ ನಾನು ಕೂಡ ಎಲ್ಲದ್ರಲ್ಲೂ ಅಂದ್ರೆ ಎಲ್ಲ ಅಮೌಂಟ್ ಕಲೆಕ್ಟ್ ಮಾಡೋದು, ಆ ಸಡಗರ ಸಂಭ್ರಮ ಎಲ್ಲ ಇತ್ತು ಅಂತ. ಸೊ ಇತ್ತೀಚೆಗೆ ನೋಡ್ತಾ ಇದೀವಿ ಅಂದ್ರೆ ಸ್ವಲ್ಪ ಕಡಿಮೆ ಆಗ್ತದೆ. ಮೊದಲೆಲ್ಲ ಕಾಂಪಿಟೇಷನ್, ನಿಮ್ಮ ಏರಿಯಾದಲ್ಲಿ ದೊಡ್ಡ ಗಣೇಶ ಕೂರಿಸಿದ್ರೆ ನಾವು ಅದಕ್ಕಿಂತ ದೊಡ್ಡ ಗಣೇಶ ಕೂರಿಸ್ಬೇಕು ಅಂತ, ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಿದೆ ಅಂತ ಅನ್ಸತ್ತೆ ನಿಮ್ಗೆ?
ಹ್ಮ್ ಕಡಿಮೆ ಆಗಿರ್ಬೋದೇನೋ, ಬಟ್ ಆದ್ರೂ ಹುಡುಗರು ಅದು ಜೋಶ್ ಬಿಟ್ಟಿಲ್ಲ.
ಹ್ಮ್
ಏನಂದ್ರೆ ಒಂದೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಸೇರ್ಕೊಂಡು ಪ್ರತಿಯೊಂದು ಏರಿಯಾದಲ್ಲೂ ಒಂದೊಂದು ಗಣೇಶ ಕೂಡಿಸ್ತಾರೆ. ಚಿಕ್ಕದಾಗಿದ್ರು ಪರವಾಗಿಲ್ಲ, ಅವ್ರು ಸಂತೋಷವಾಗಿ ಕೂಡಿಸ್ತಾರೆ. ಅದಕ್ಕೆ ಎಲ್ಲರೂ ಜನ ಸಪೋರ್ಟ್ ಕೂಡ ಮಾಡ್ತಾರೆ. ಅದು ಯಾವತ್ತೂ ಇರ್ಬೇಕದು. ಅದು ಇಲ್ಲ ಅಂದ್ರೆ ಅಲ್ಲಿಂದ ಬೆಳಿಬೇಕು ಅವರು ಅಲ್ವಾ.
ಓಕೆ,
ಗಲ್ಲ ಎಲ್ಲ ಗಣೇಶ ಅವ್ರ ಮೇಲೂ ಆಶೀರ್ವಾದ ಕೊಡಬೇಕು.
ಹೌದು.
ಸೊ ಅದಿದೆ, ಅದೆಲ್ಲ ಕಡೆ ಇದೆ ಅನ್ಸುತ್ತೆ.
ಓಕೆ, ಹಬ್ಬ ಅಂತ ಹೇಳಿದ್ರೆ ಪಕ್ಕ ಡ್ಯಾನ್ಸ್ ಮಾಡೋದಂತೂ ನಮ್ಗೆ ನೆನಪಾಗ್ಬಿಡತ್ತೆ. ಆ ಥರ ಏನಾದ್ರು ಗಲ್ಲಿ ಗಣೇಶನ ಕೂರಿಸಿದಾಗ ಡ್ಯಾನ್ಸ್ ಮಾಡಿರೋದು ಈ ತರ ಏನಾದ್ರು?
ಹಾ ಡೆಫಿನೆಟ್ಲಿ. ಫಸ್ಟ್ ಎಲ್ಲ ಕೂಡ್ಸಿ ಪೂಜೆ ಗೀಜೆ ಆದ್ಮೇಲೆ ಲೈಸ್ಟ್ ಲಾಸ್ಟ್ ಟಪಾಂಗುಚ್ಚೆ ಎಲ್ಲ ಟಮಟೆ ಗಿಂಟೆ ಎಲ್ಲ ಹೊಡೆದ್ಬಿಟ್ಟು ಗಣೇಶನ ಮುಂದೆ ಡ್ಯಾನ್ಸ್ ಆಡಿದ್ರೆ ಗಣೇಶನ್ಗೂ ಖುಷಿ, ನಮಗೂ ಖುಷಿ.
ಓಕೆ, ಮೋದಕ ಪ್ರಿಯ ಗಣೇಶ ಅಂತ ಹೇಳಿದ್ರೆ ತರೇವರಿ ಅಡಿಗೆಗಳು ಮಾಡೋದು, ತಿಂಡಿ ತಿನ್ಸು ಮಾಡೋದು, ಅಡಿಗೆ ಮಾತ್ರ ತಿಂತೀರಾ ಅಥವಾ ಏನಾದ್ರು ಮಾಡ್ತೀರಾ ಹೇಗೆ?
ಏ ಇಲ್ಲ ಇಲ್ಲ, ನಂಗೆ ಅಡುಗೆ ಮಾಡೋಕ್ಕೆಲ್ಲ ಬರಲ್ಲ.
ಓಕೆ
ಬಟ್ ಡೆಫಿನೆಟ್ಲಿ ಗಣೇಶಂಗೆ ಏನೇನು ಮೇಜರ್ ಸ್ವೀಟ್ಸ್ ಎಲ್ಲ ಇರುತ್ತೋ ಅಪ್ಪ ಮುಂಚೆನೆ ಎಲ್ಲ ತಂದೆಲ್ಲ ಅರೇಂಜ್ ಮಾಡಿ ಇಟ್ಬಿಟ್ಟಿರ್ತಾರೆ. ಸೊ ಅದೆಲ್ಲರಿಗೂ ಆಮೇಲೆ ಪಾಲು ಹೋಗುತ್ತೆ.
ಓಕೆ, ಗಣೇಶ ಹಬ್ಬದ ಬಗ್ಗೆ ಮಾತಾಡ್ತಾ ಹೋಗೋಣ ಸರ್. ಈಗ ಸಿನಿಮಾನು ಕೂಡ ಒಂದ್ ರೀತಿ ಹಬ್ಬದ ರೀತಿನೇ, ಹಾಗಾಗಿ ನಿಮ್ಮ ಸಿನಿಮಾ ಕರಿಯರ್ ಅನ್ನ ಶುರು ಮಾಡಿರುವಂತ ಏ ದಿನಗಳನ್ನ ನೆನಪಿಸ್ಕೊಳ್ಳೋದಾದ್ರೆ?
ಇಲ್ಲ, ನನ್ಗೆ ಅವಾಗಿನ ಚಿಕ್ಕ ಮಗು ಅಷ್ಟೇ.
ಹ್ಮ್
ಏನೋ ನಾನು ಹುಟ್ಟಿದ್ದಂಗೆ ಚಿಕ್ಕಪ್ಪನೂ ಅದೇ ಟೈಮ್ಗೆ ಡೈರೆಕ್ಷನ್ನು ಪ್ಲಸ್ ಅವ್ರ ಫಸ್ಟ್ ಸಿನಿಮಾ ಹೀರೋ ಆಗಿ ಏ ಸಿನಿಮಾ ಮಾಡ್ತಿದ್ರು. ಸೊ ಅವಾಗ ನನ್ನ ಒಂದು ಚಿಕ್ಕ ಉಪ್ಪಿ ಎಂಟರ್ಟೈನರ್ಸ್ ಅಂತ ಸ್ಟುಡಿಯೋ ಕರೆಸಿ, ಚಿಕ್ಕ ಮಗು ನಾನಿನ್ನು, ಅವಾಗ ಒಂದು ಫಸ್ಟ್ ಶಾಟ್ ತೆಗ್ದಿದ್ರು.
ಹ್ಮ್
ಸೊ ಅದನ್ನೇ ಅವ್ರು ಯಾವಾಗಲೂ ನನಗೆ ಲಕ್ಕಿ ಲಕ್ಕಿ ಅಂತಿರ್ತಾರೆ, ನಾನು ನೀವು ಲಕ್ಕಿ ನನಗೆ ಚಿಕ್ಕಪ್ಪ ಅಂತಿರ್ತೀನಿ ಅಷ್ಟೇ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಕರಿಯರು. ಸಿನಿಮಾಗೆ ನಂಟು, ಸಿನಿಮಾಗೆ ಬರ್ಬೇಕನ್ನೋದಿತ್ತು.
ಓಕೆ.
ಸೊ ಅದೀಗ ವರ್ಷಾನ್ಗಟ್ಲೆ ತಗೊಂಡು ಒಂದಷ್ಟು ಪ್ರಿಪ್ರೇಷನ್ಸ್ ಆಗಿ ಒಂದಷ್ಟು ಸಿನಿಮಾ ಮುಖಾಂತರ ಇವಾಗ ನಾನು ಬರ್ತಾ ಇದ್ದೀನಿ.
ಹ್ಮ್ ಎ ಆದ ನಂತರದಲ್ಲಿ ಬಳ್ಳಾರಿ ನಾಗ ಅನ್ಸುತ್ತೆ I think.
ಹೌದು ಹೌದು ಹೌದು, Vishnuvardhan sir.
Vishnu sir ಜೊತೆ ಹೇಗಿತ್ತು ಸರ್ ಆ ಕನೆಕ್ಷನ್, ಅಥವಾ ಏನಾದ್ರು ನೆನಪಿದ್ಯಾ, ಏನಾದ್ರು ಶೇರ್ ಮಾಡ್ಕೊಳ್ಳೋದಾದ್ರೆ?
ಅಯ್ಯೋ, ಅವರಂತೂ ಅದೊಂಥರ ಎಕ್ಸ್ಟ್ರಾರ್ಡಿನರಿ ಇಂಡಿವಿಜುವಲ್ ವಿಷ್ಣು ಸರ್ ಅಂದ್ರೆ.
ಓಕೆ,
ಹೌದು, ಬಳ್ಳಾರಿ ನಗರ ನಂಗೆ ಗೊತ್ತಿಲ್ಲದಂಗೆ ಅದೊಂದು ಚಾನ್ಸ್ ಸಿಕ್ತು.
ಹೇಗ್ ಸಿಕ್ತು ಸರ್ ಅದು ಹೇಳೋದಾದ್ರೆ?
ಈ ಒಂದಷ್ಟು ನಮ್ಮ ಡ್ಯಾನ್ಸ್ ಮಾಸ್ಟರ್ ಮುಖಾಂತರ ಅಲ್ಲಿ ಡಾ ಅವಾಗ ದಿನೇಶ್ ಬಾಬು ಅವ್ರು ಡೈರೆಕ್ಷನ್ ಮಾಡ್ತಿದ್ರು. ಸೊ ಅವ್ರಿಗೆಲ್ಲ ಕನೆಕ್ಟ್ ಆಗಿ, ಇಲ್ಲ ನಾನೊಬ್ಬ ಚಿಕ್ಕ ಹುಡುಗ ಇದ್ದಾನೆ, ಇವ್ನು ಸೆಟ್ ಆಗ್ತಾನೆ ವಿಷ್ಣು ಸರ್ ಥರನೇ ಇದು ಕಲರು ಕಾಂಪ್ಲೆಕ್ಷನ್, ಅವಾಗ ಹಂಗೆ ಇದ್ದೆ ಒಂದು ಸ್ವಲ್ಪ ಚಿಕ್ಕವನಿದ್ದಾಗ.
ಓಕೆ
ಸೊ ಅವಾಗಿಲ್ಲ ಅದೇ ಸಿನಿಮಾಗೆ ವಿಷ್ಣುವರ್ಧನ್ ಸರ್ ಜೂನಿಯರ್ ರೋಲ್ ಮಾಡಿ ಅಂದ್ಬಿಟ್ಟು ನನ್ಗೆ ಆಫರ್ ಬಂತು. ನಾನು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು ನಾನು ಮಾಡಕ್ಕೆ ಕೊಟ್ಟೋದೆ. ಸೊ ಅಲ್ಲಿ ಆಬ್ವಿಯಸ್ಲಿ ವಿಷ್ಣು ಸರ್ ನನ್ಗೆ ಒಂದಷ್ಟು ಗೈಡೆನ್ಸ್ ಕೊಟ್ಟು ಅವ್ರನ್ನ ಒಂದೆರಡು ಸಲ ಮೀಟ್ ಆಗಿ ಅವ್ರ ಆಶೀರ್ವಾದ ತಗೊಂಡು, ಪ್ಲಸ್ ಅದನ್ನು ಹೊಸ ಹುಡುಗನ್ ಥರನೂ ಅನ್ಸಿಲ್ಲ, ಅದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ
ಅದು ತುಂಬಾ ಜನ ಎಲ್ಲ ಯೂಟ್ಯೂಬಲ್ಲೂ ನನ್ಗೆ ಆಮೇಲೆ ಫೋ ಫೋನ್ ಮಾಡಿದ್ರು, ಸರ್ ಹೆಂಗಿದ್ದೀರಾ, ಇದು ಇದ್ರೊಳಗೆ ಇಷ್ಟು ಹಿಂಗೆ ಹಿಂಗೆ ಚೇಂಜ್ ನಿಮ್ದು ಹಿಂಗೆ ಇವಾಗಿರೋವರೆಗೂ ಅಂತ.
ಓಕೆ, ಅದಾದ್ಮೇಲೆ ಸೆಕೆಂಡ್ ಹಾಫ್
ಸೊ ಖುಷಿ ಆಗುತ್ತೆ. ಹಾಂ, ಅದಾದ್ಮೇಲೆ ಸ್ವಲ್ಪ ಗ್ಯಾಪ್ ತೊಗೊಂಡೆ, ಕಾಲೇಜು ಓದ್ಗಿ ಇದೆಲ್ಲ ಇತ್ತು.
ಕರೆಕ್ಟ್. ಹಾಂ,
ಸೊ ಓದಿದ್ದೆಲ್ಲ ಮುಗಿಸಿ ಫೈನಲ್ ಇದ್ದಾಗ ಅವಾಗ ಸೆಕೆಂಡ್ ಹಾಫ್ ಮಾಡ್ತಾ ಇದ್ದೆ. ಸೊ ಸೆಕೆಂಡ್ ಹಾಫನು ಚಿಕ್ಕಮ್ಮನ ಜೊತೆ ಮಾಡಿದೆ, ಅವರು ಲೀಡಾಗ ಅವ್ರದ್ದು ಸಿನಿಮಾ, ಅದ್ರೊಳಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಇತ್ತು.
ಹೌದು. ಅಂದ್ರೆ ಈ ಮಧ್ಯದಲ್ಲಿ ಪ್ರಿಪ್ರೇಷನ್ ಏನಾದ್ರು ಮಾಡ್ಕೊಳ್ತಾ ಇದ್ರಾ? ರಂಗಭೂಮಿ ಕಲಾವಿದ್ರ ಹೌದು ಗೊತ್ತಿದೆ, ಸೊ ಆ ಪ್ರಿಪ್ರೇಷನ್ ಹೇಗಿತ್ತು?
ಇಲ್ಲ, ಡೆಫಿನೆಟ್ಲಿ ನಾನು ಅವಾಗಿಂದನೂ ನಾನು ಡ್ಯಾನ್ಸು ಆ್ಯಕ್ಟಿಂಗಲ್ಲಿ ತುಂಬ ಆಸಕ್ತಿ ಇದ್ದವನು. ಪ್ಲಸ್ ಅದ್ರ ಜೊತೆಗೆ ನಾನು ಒಂದು ನನ್ನ ನಾಟಕದ ಒಂದು ತಂಡ ಇತ್ತು, ಅವ್ರ ಜೊತೆ ಸೇರಿಕೊಂಡು ಎಲ್ಲ ಕಡೆ ಹಲವಾರು ಸ್ಟೇಟ್ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿ ಸ್ಟೇಟ್ ಅವಾರ್ಡ್ ತೊಗೊಂಡೆ ಆ್ಯಸ್ ಅನ್ ಆ್ಯಕ್ಟರು.
ಹ್ಮ್
ಸೊ ಅದಾದಮೇಲೆ ತುಂಬ ಎಲ್ಲ ಹಲವಾರು ಕಡೆ ಪರ್ಫಾರ್ಮೆನ್ಸಸ್ಸು ಸ್ಟೇಜ್ ಶೋಸ್ ಮಾಡ್ಕೊಂಬಂದೆ. ಸೊ ನಾಟಕದ ರಂಗದಿಂದ ನನಗೆ ಒಂದು ಸ್ವಲ್ಪ ಎಕ್ಸ್ಪೋಜರ್ ಸಿಕ್ತು ಒಬ್ಬ ಆರ್ಟಿಸ್ಟ್ ಆಗಿ.
ಯಾವ ರೀತಿ ಅದನ್ನ ಹೇಳೋದಾದ್ರೆ ಸರ್, ಅಂದ್ರೆ ಆ ಪ್ರಿಪ್ರೇಷನ್ಗಳೆಲ್ಲ ಹೇಗಿತ್ತು? ಯಾಕಂದ್ರೆ ಈ ನೆಪೋ ಕಿಡ್ಸ್ ಅಂತ ಟಾಪಿಕ್ ಬಂದ್ಬಿಡುತ್ತೆ, ನೀವು ಎಷ್ಟು ಚೆನ್ನಾಗಿ ಮಾಡಿದ್ರು ಏನೇ ಮಾಡಿದ್ರು ಆ ಪ್ರತಿಭೆ ಇದ್ರೂ ಕೂಡ ಈ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಹೇಳೇ ಹೇಳ್ತಾರೆ. ಅದನ್ನ ಯಾವ ರೀತಿ ನೀವು ಅಕ್ಸೆಪ್ಟ್ ಮಾಡ್ಕೊಳ್ತೀರಾ, ಯಾವ ರೀತಿ ಪ್ರಿಪ್ರೇಷನ್ಸ್ ಹೇಗಿತ್ತು ಆ ದಿನಗಳಲ್ಲಿ ಅಂತ?
ಇಲ್ಲ, ಹೇಳ್ತಾರೆ. ಯಾಕಂದ್ರೆ ಸಿ, ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಂದ ಬರ್ತಿದ್ದಂಗೆ ಫ್ಯಾಮಿಲಿ ಇನ್ಸ್ಪಿರೇಷನ್ ತಗೊಂಡ್ ಬರ್ತಾ ಇದ್ದೀನಿ ಹೊರತು ನಾನ್ ಗೆಲ್ಬೇಕಾದ್ರೆ ನನ್ನ ಶ್ರದ್ಧೆ, ನನ್ನ ಶ್ರಮ, ನನ್ನ ಕೆಲ್ಸದಿಂದನೇ ನಾನು ಗುರುತಿಸ್ಕೋಬೇಕೇ ಹೊರತು ಸುಮ್ಮನೆ ಹೇಳ್ತಾರೆ, ಹೇಳೋದ್ ಪಾಪ ಅವ್ರು ಮಾತಾಡ್ಲಿ ಪರವಾಗಿಲ್ಲ. ಬಟ್ ಅವರು ಜಡ್ಜ್ ಮಾಡ್ತಿರ್ತಾರೆ, ಏನ್ ಮಾಡ್ತಾನೆ ಇವನು, ಏನ್ ಇವನ್ ಕೈಲಿ ಏನ್, what can he prove ಅನ್ನೋದು. ಬಟ್ ನಾನು ಒಂದ್ಸಲಿ ಪ್ರೂವ್ ಮಾಡ್ಕೊಂಡ್ಮೇಲೆ ಆಮೇಲೆ ಆಟೋಮೆಟಿಕ್ ಆಗಿ ಎಲ್ಲರೂ ಆಸ್ ಏನೋ ನನ್ ಪ್ರೀತಿಸಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಬೈಕೆ.
ಎಸ್ ಎಸ್ ಅದೇ ಸೆಕೆಂಡ್ ಹಾಫ್ ಬಗ್ಗೆ ಹೇಳ್ತಾ ಇದ್ರಿ, ಹೇಗೆ ಸಿಕ್ತು ಆಪರ್ಚುನಿಟಿ? ಅಂದ್ರೆ ಎಲ್ಲೋ ಒಂದ್ ಕಡೆ ಚಿಕ್ಕಮ್ಮ ಅವ್ರು ಇದ್ದಿದ್ದಕ್ಕೆ ಹೆಲ್ಪ್ ಆಯ್ತಾ ಅಥವಾ ನಿಮ್ಮ ಪ್ರತಿಭೆ ನೋಡಿಯೇ ಸೆಲೆಕ್ಟ್ ಮಾಡ್ಕೊಂಡ್ರು?
ಇಲ್ಲ, ಆಕ್ಚುಲಿ ಚಿಕ್ಕಮ್ಮಂಗೆ ಫಸ್ಟ್ ಕತೆ ಹೋಗಿದ್ದು.
ಓಕೆ
ಚಿಕ್ಕಮ್ಮಂಗೆ ಕತೆ ಹೋದಾಗ ಮನೇಲಿ ನನ್ನ ಫೋಟೋ ಇತ್ತು. ಸೊ ಡೈರೆಕ್ಟರ್ ನೋಡಿ ಈ ಹುಡುಗ ಯಾರು ಅಂತ ಕೇಳಿ ನನ್ನ ಆಮೇಲೆ ಕರೆಸ್ಕೊಂಡು ನಾನೊಂದು ಆಡಿಷನ್ ತೊಗೊಂಡು ಈ ಥರ ಮಾಡ್ತೀನಿ ಅಂತೆಲ್ಲ ನೋಡಿ ಆಮೇಲೆ ನಾನು ಸೆಲೆಕ್ಟ್ ಆದೆ ನನ್ನ ಪರ್ಫಾರ್ಮೆನ್ಸ್ ನೋಡಿ.
ಓಕೆ ಓಕೆ
ಸೊ ಅದಾದ್ಮೇಲೆ ನಾನು ಒಳ್ಳೆ ಡ್ಯಾನ್ಸರ್ ಅಲ್ಲ ಅಂತೆಲ್ಲ ಗೊತ್ತಾಗಿ ಸಾಂಗ್ಸು ಎಲ್ಲ ಅದಕ್ಕೆ ಕಂಪೋಸ್ ಮಾಡಿ <laughs> ಸೊ ಆ ಥರ ಆಯ್ತು.
ಓಕೆ ಎಲ್ಲ ಪ್ರಿಪ್ರೇಷನ್ಸ್ ನಾನು ಹೀರೋ ಆಗಬೇಕು ಅಂತಾನೆ ಎಲ್ಲ ಮಾಡ್ಕೊಂಡಿದ್ದ ಅಥವಾ ಇಂಟ್ರೆಸ್ಟಿಂಗ್ ಅಂತ ಮಾಡ್ಕೊಂಡಿದ್ದ?
ಇಲ್ಲ, ನನ್ನ ಚಿಕ್ಕ ವಯಸ್ಸಿಂದ ನಾನು ಅದೊಂದೇ ಗೋಲ್ ಇದ್ದಿದ್ದು, ಒಳ್ಳೆ ಸಿನಿಮಾ ಮಾಡಬೇಕು, ನಾನು ನನ್ನ ಕೈಲಿ ಅದು ಎಷ್ಟಾಗುತ್ತೋ ಅಷ್ಟು ಬೆಸ್ಟ್ ಕೊಡಬೇಕು ಅಂತ. ಸೊ ಅದೇ ಇಷ್ಟು ವರ್ಷಗಳು ನನ್ನ ಪ್ರಿಪ್ರೇಷನ್ಸ್ ಆಗಿರಲಿ, ನನ್ನ ಟ್ರೈನಿಂಗ್ ಆಗಿರಲಿ, ಎಲ್ಲ ಸಿನಿಮಾಗೋಸ್ಕರ.
ಎಲ್ಲೋ ಒಂದ್ ಕಡೆ ಉಪ್ಪಿ ಸರ್ದು ಆ ಗಾಳಿ ನಿಮ್ ಕಡೆನೂ ಬೀಸ್ತಾ ಅಂತ.
ಡೆಫಿನೆಟ್ಲಿ, ಏನಕ್ಕೆ ನಮ್ಮ ಒಂದೇ ಮನೆ ಅಲ್ವಾ, ಒಂದೇ ಮನೆಯವರಾದಾಗಿದ್ದ ಆಬ್ವಿಯಸ್ಲಿ ಅವ್ರನ್ನ ನೋಡಿ ನಾನು ಇನ್ಸ್ಪೈರ್ ಆಗಿದ್ದೀನಿ ಚಿಕ್ಕ ವಯಸ್ಸಿಂದ.
ಹೌದು, ಒಂಥರ ಗಾಡ್ ಫಾದರ್ ಅಂತ ಹೇಳ್ಬಹುದಾ ಸರ್?
ಇಲ್ಲ, ಡೆಫಿನೆಟ್ಲಿ ನನ್ನ ಗಾಡ್ ಇನ್ಸ್ಪಿರೇಷನ್ ಅವರು.
ಓಕೆ, ಯಾವ ರೀತಿ ಮೋಟಿವ್ ಮಾಡ್ತಿರ್ತಾರೆ ಮತ್ತೆ ನಿಮ್ಗೆ?
ಈ ಎಲ್ಲ ಥರ ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ನಾನು ಯಾವ ಥರ ಇರಬೇಕು, ಜನಗಳ ಜೊತೆ ಯಾವ ಥರ ಬೆರಿಬೇಕು, ಆಮೇಲೆ ಕೆಲ್ಸಕ್ಕೆ ಎಷ್ಟು ಶ್ರದ್ಧೆ, ಎಷ್ಟು ನಿಯತ್ತಿರಬೇಕು, ಕರೆಕ್ಟಾಗಿ ಒಂದು ಆನೆಸ್ಟಾಗಿ ಒಂದು ಎಫರ್ಟ್ ಹಾಕಿ ಒಂದು ಕೆಲಸ ಮಾಡಬೇಕು. ಅದರಿಂದ ಫಲ ಗಿಲ ಎಲ್ಲ ಬಿಟ್ಬಿಟ್ಟು ನೀನು ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬೇಡ, ದೇವ್ರು ಕೊಡ್ತಾನೆ ಅಂತ ನನ್ಗೆ ಹೇಳ್ಕೊಟ್ಟಿದ್ದಾರೆ.
ಓಕೆ
ಸೊ ಅಷ್ಟೇ, ನನ್ನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ, ನೀವು ಹೇಳ್ತಾ ಇದ್ರೆ ಫ್ಯಾಮಿಲಿ ತುಂಬಾ ಹತ್ರದಿಂದ ನೋಡಿದ್ರ. ಅಫ್ಕೋರ್ಸ್ ನಮ್ಗೊಂದು ಡೌಟ್ ಏನಂತ ಹೇಳಿದ್ರೆ, ಅವ್ರ ಕಷ್ಟ ಸುಖಗಳನ್ನ ನೀವು ತುಂಬಾ ಹತ್ರದಿಂದ ನೋಡಿರ್ತೀರಾ. ಹಾಗಾಗಿ ಅವರು ತುಂಬಾ ಹಿಂದೆ ಫೋರ್ ಬೈ ಫೋರ್ ಮನೇಲಿದ್ರು ಅನ್ನೋದನ್ನ ಕೂಡ ಕೇಳಿದೀವಿ. ಆ ದಿನಗಳನ್ನ ಕೂಡ ನೀವು ನೆನಪಿಸ್ಕೊಳ್ಳೋದಾದ್ರೆ ನೋಡಿದೀರಾ?
ಇಲ್ಲ, ಗೊತ್ತು, ನಾನು ಅವ್ರು ಆ ಮನೆ ನೋಡಿನೇ ನಮಗೆ ಶಾಕ್ ಆಗಿತ್ತು. ಒಂದ್ಸತಿ ಕರ್ಕೊಂಡೋಗಿ ತೋರಿಸಿದ್ರು, ಇಲ್ಲೇ ಇಲ್ಲಿಂದ ಕಣ ಸ್ಟಾರ್ಟ್ ಆಗಿದ್ದು ಅಂತ.
ಓಕೆ,
ಸೊ ಅಲ್ಲಿಂದ ಇವತ್ತೆಲ್ಲಿವರೆಗೂ ಇದ್ದಾರೆ. ಆ ಗ್ರಾಫ್ ಎಲ್ಲ ಗಣೇಶನ್ಗೆ <laughs> ಕಾರಣ.
ಎಸ್,
ಯಾಕಂದ್ರೆ ಆ ಮನೇಲೂ ಫಸ್ಟ್ ಗಣೇಶ ಅವ್ರು ಇಟ್ಟಿದ್ದು ಒಂದ್ ಎರಡು ಇಟ್ಕೆಗಳು ತಂದು ಸೆಂಟ್ರಲ್ ಒಂದು ಇಟ್ಕೆಗಳು ಇಟ್ಟು ಒಂದಿಷ್ಟೇ ಚಿಕ್ಕ ಪುಟ್ಟ ಗಣೇಶದಿಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು ನಮ್ಮ ಮನೆಯಲ್ಲಿ ಮೂರಡಿ, ನಾಲ್ಕಡಿ, ಐದಡಿ ಆ ಥರ ಗಣೇಶಗಳು ಬರ್ತಾ ಇದ್ದಾರೆ.
ಓಕೆ
ಸೊ ಮೇ ಬಿ ಗಣೇಶನ ಆಶೀರ್ವಾದ ಅಷ್ಟೇ ನಮ್ಮ ಎಂಟೈರ್ ಕುಟುಂಬದ ಮೇಲೆ, ಪ್ಲಸ್ ಚಿಕ್ಕಪ್ಪಂದು ಅಪ್ಪಂದು ಹಾರ್ಡ್ ವರ್ಕ್ ಇದ್ದೇ ಇರುತ್ತೆ. ಸೊ ಅದೆಲ್ಲ ಸೇರಿ ಕೂಡಿ ಇವತ್ತು ಏನಿದಾರೋ ಅವರು ಹಂಗಿದ್ದಾರೆ.
ಓಕೆ ಈಗ ಮೋಟಿವೇಶನ್ ವಿಚಾರ ಅಂತ ತಗೊಂಡ್ರೆ ಉಪ್ಪಿ ಸರ್ ಅಂತ ಹೇಳಿದ್ರೆ ಕೇವಲ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ದೇಶ ಅಲ್ಲ, ಬೇರೆ ದೇಶಗಳು ಕೂಡ ತಿರುಗಿ ನೋಡೋ ರೀತಿಯಲ್ಲಿ ಸಾಧನೆ ಮಾಡಿದವರು. ಹಾಗಾಗಿ ಅವ್ರ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಏನಾದ್ರೂ ಆಸೆ ಇದೆಯಾ ಹೇಗೆ?
ಖಂಡಿತ ಯಾವತ್ತೋ ಒಂದಿನ ಆ ದಿನ ಬರುತ್ತೆ.
ಆ ಪ್ಲಾನ್ ಏನಾದ್ರೂ ಇದೆಯಾ? ಯಾಕಂದ್ರೆ ನಾನೊಂದು ಹಂಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನೋಡ್ತಾ ಇರುವಾಗ ಅವ್ರು ಹೇಳಿದ್ರು ನಾನು ಡೈರೆಕ್ಷನ್ ಅಲ್ಲಿ ಒಂದು ಕೆಲಸ ಮಾಡೋಣ ಅಂತ. ಹಾಗಾಗಿ ಏನಾದ್ರು ಪ್ಲಾನ್ ಇದೆಯಾ ಸರ್ ಅದು?
ಇಲ್ಲ, ಹೇಳಿದ್ದಾರೆ ಒಂದ್ಸಲಿ ಆದ್ರೂ ನಾವು ಡೈರೆಕ್ಷನ್ ನಾನು ಬರಲೇಬೇಕು ಅಂತ.
ಓಕೆ
ಬಟ್ ಇಲ್ಲ, ನಾನು ಫಸ್ಟ್ ನಾನು ಪ್ರೂವ್ ಮಾಡ್ಕೋಬೇಕು ಆಸ್ ಅ ಹೀರೋ. ಅವ್ರ ಡೈರೆಕ್ಷನ್ ನಾನು ಹ್ಯಾಂಡಲ್ ಮಾಡೋ ಕೆಪಾಸಿಟಿಯಾಗಿ ಹೀರೋ ನಾನು ಇದೀನಿ ಅಂತ ಫಸ್ಟ್ ನಾನು ನೋಡ್ಕೋಬೇಕು. ಸೊ ಮೇ ಬಿ ಆ ಹಂತಕ್ಕೆ ನಾನು ಬೆಳೆದಾಗ ಅದೇ ಟೈಮ್ಗೆ ಅವ್ರಿಗೂ ಏನೋ ಒಂದು ಒಳ್ಳೆ ಸಬ್ಜೆಕ್ಟು, ಒಂದು ಒಳ್ಳೆ ಪ್ಲಾನಿಂಗ್ ಬಂತು ಅಂದ್ರೆ ಡೆಫಿನೆಟ್ಲಿ will collab.
ಅಂದ್ರೆ ನೀವು ಕಾನ್ಸೆಪ್ಟ್ ನೋಡ್ಕೊಂಡು ಸಿನಿಮಾಗಳು ಮಾಡ್ತಾ ಇದ್ದೀರಾ ಅಥವಾ ಈ ಡೈರೆಕ್ಟರ್ ಇದೇ ತರ ಇರಬೇಕು ಅಥವಾ ನಾನು ಅಂದ್ರೆ ಒಂದೊಳ್ಳೆ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ ಇದೆಯಾ ಮೈಂಡ್ ಸೆಟ್?
ಇದೆ. See, proved and establish director ಜೊತೆ ಎಲ್ಲರೂ ಕೆಲಸ ಮಾಡ್ಬೇಕಂತ ಆಸೆ ಪಡ್ತಾರೆ. ಯಾಕಂದ್ರೆ ಅವ್ರಿಗೊಂದು ನ್ಯಾಕ್ ಇರುತ್ತೆ ಒಂದು ಸಿನಿಮಾದು ಯಾವ ಥರ ಒಂದು ಪ್ರೆಸೆಂಟೇಷನ್ ಕೊಡಬೇಕು ಅನ್ನೋದು. ಅದೇ ಟೈಮಲ್ಲಿ ನಾನು ಇವಾಗ ಮಾಡ್ತಿರೋ ಎಲ್ಲ ಸಿನಿಮಾಗಳು ಹೊಸಬ್ರ ಜೊತೆನೂ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಹೊಸ ಪ್ರತಿಭೆಗಳಿಗೆ ನಾವು ಏನೋ ಅವಕಾಶಗಳು ಕೊಡಬೇಕು. ಹೊಸಬ್ರ ಜೊತೆ ಇದ್ದಾಗ ಹಸಿವು ಜಾಸ್ತಿ, ಏನೋ ಒಂದು ಒಳ್ಳೇದೇನೋ ಅಚೀವ್ ಮಾಡ್ಬೇಕು ಅನ್ನೋದೊಂದು ಝೀಲ್ ಇರುತ್ತೆ. ಸೊ ಮೇ ಬಿ ಎರಡು ಇಬ್ಬರ ಜೊತೆ ಕೆಲಸ ಮಾಡ್ಬೇಕನ್ನೋ ಆಸೆ, ಬಟ್ ಒಳ್ಳೆ ಸಿನಿಮಾ ಮಾಡ್ಬೇಕು at the end of the day.
Okay
ಜನ ಬೈಯೋ ಥರ ಸಿನಿಮಾಗಳು ಮಾಡಬಾರ್ದು. ಅವ್ರಿಗೆ ಹತ್ರವಾಗಿರೋ ಸಿನಿಮಾ, ರಿಯಲಿಸ್ಟಿಕ್ ಸಿನಿಮಾ, ಏನೋ ಒಂದು ನಾವು ಹೊಸತನದ್ ಹೇಳಕ್ ಹೊರಟಾಗ ಎಲ್ಲ ಕೂಡ್ ಬರುತ್ತೆ ಅನ್ನೋದೊಂದು ನಂಬಿಕೆ ಅಷ್ಟೆ.
ಓಕೆ ಸೆಕೆಂಡ್ ಹಾಫ್ ಆದ್ಮೇಲೆ ನಮ್ಮ ಹುಡುಗರು ಬರುತ್ತೆ. ಸೊ ಪೂರ್ಣ ಪ್ರಮಾಣದ ಹೀರೋ ಹೇಗೆ ಜನ ನಿಮ್ಮನ್ನ ಒಪ್ಕೊಂಡ್ರು ಆ ದಿನಗಳ ನೆನಪಿಸ್ಕೊಳ್ಳೋದಾದ್ರೆ?
ಇಲ್ಲ, ಅದೇ ಅದು ಒಂದು ಚಿಕ್ಕ ಒಂದು ಮಂಡ್ಯ ಬೇಸ್ ಸಬ್ಜೆಕ್ಟ್ ಮಾಡಿದ್ದು, ಮಂಡ್ಯ ಅಲ್ಲಿ ನಡೆಯುವಂಥ ಕತೆ.
ಎಸ್,
ಸೊ ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ ಆಸ್ ಅ ಮೈನ್ ಲೀಡ್ ಆಗಿ ಫಸ್ಟ್ ಟೈಮ್ ನಾನು ಮಾಡಿದ್ದ ಸಿನಿಮಾನ. ಒಂದು ಮೂರ್ನಾಲ್ಕು ಜನ ಹುಡುಗರು ಸೇರ್ಕೊಂಡು ತುಂಬಾ ಚೆನ್ನಾಗಿತ್ತು. It's a very good. ಯಾಕಂದ್ರೆ ಮಂಡ್ಯ ಸ್ಲ್ಯಾಂಗ್ ಕಲಿಬೇಕಾಗಿತ್ತು ನಾನು ಅಲ್ಲಿರೋ <laughs> ಸ್ಕ್ರಿಪ್ಟ್ ಓದಿ ಪ್ಲಸ್ ನಮ್ಮ ಡೈರೆಕ್ಟರ್ ಅವರು ಚೆನ್ನಾಗಿ ಆ ಸ್ಲ್ಯಾಂಗ್ ಅಲ್ಲೇ ನನಗೆಲ್ಲ ಡೈಲಾಗ್ಸ್ ಹೇಳ್ಕೊಡ್ತಿದ್ರು.
ಹೇಗ್ ಕಲ್ತ್ರಿ ಸರ್ ಅದೆಲ್ಲ ನೆನಪಿಸ್ಕೊಳ್ಳೋದಾದ್ರೆ?
ಸೊ ನನಗೆ ಇದು ಈಸಿ ಆಯ್ತು, ಕನ್ನಡ ಗೊತ್ತಿರೋದ್ರಿಂದ ಸ್ಪಷ್ಟವಾಗಿ ನನಗೆ.
ಅದ್ರ ಜೊತೆಗೆ ರಂಗಭೂಮಿ ನಂಟು ತುಂಬಾ ಇದೆ ನಿಮ್ಗೆ, ಹಾಗಾಗಿ ಸರ್ ಯಾವುದಕ್ಕೆ ಸ್ಟೇಟ್ ಅವಾರ್ಡ್ ಬಂತು ನಿಮ್ಗೆ ರಂಗಭೂಮಿಲಿ ಅಂತ?
ಹೌದು ಹೌದು. <laughs> ನಂದು ತ್ರೀ ರೋಸಸ್ ಅಂತ ಒಂದು ನಾಟಕ ಮಾಡಿದ್ವಿ, ತಕ್ಷ್ ಥಿಯೇಟ್ರಿಕ್ಸ್ ಅಂತ. ಸೊ ಅದರಿಂದ ನನಗೆ ಆ ಸ್ಟೇಜಲ್ಲಿ ನನ್ಗೆ ಆ ಒಂದು ಈವೆಂಟ್ಗೆ ನನಗೆ ಸ್ಟೇಟ್ ಅವಾರ್ಡ್ ಕೊಟ್ಟಿದ್ರು, ಒಂದು ಆಕ್ಟಿಂಗ್ ಪರ್ಫಾರ್ಮೆನ್ಸ್, ಮೈನ್ ಹೀರೋ ಅದ್ರೊಳಗೂ.
ಏನ್ ರೋಲ್ ಪ್ಲೇ ಮಾಡಿದ್ರಿ, ಯಾವ ತರ ಸೆಲೆಕ್ಷನ್? ಓಕೆ
ಸೊ ಅದಕ್ಕೆ ನಾನೊಬ್ಬ ಲೀಡು ಪ್ಲಸ್ ಒಂದು ಮೂರು ಜನ ಹೀರೋಯಿನ್ ಥರ ಒಂದು ಆರ್ಟಿಸ್ಟ್ಸ್ ಇದ್ರು.
ಓಕೆ
ಸೊ ಅದ್ರೊಳಗೆ ಎಲ್ಲಾ ಥರ ವೇರಿಯೇಷನ್ಸ್ ಕ್ಯಾರೆಕ್ಟರ್, ಒಂದು ಹದಿಮೂರು ಡ್ರೆಸ್ ಚೇಂಜಸ್ಸು ಕಂಟಿನ್ಯೂಸ್ ಆಗಿ. ಸೊ ಥಿಯೇಟರ್ ಒನ್ ಅವರ್ ಅಷ್ಟೇ, ಒನ್ ಅವರ್ ಸಮಥಿಂಗ್.
ಎಷ್ಟು ಅವರ್ ಇತ್ತು ಸರ್ ಅದು? ಓಕೆ ಓಕೆ ಅದು ಆಮೇಲೆ ಸೆಲೆಕ್ಟ್ ಆದ್ರಿ, ಅದ್ರ ಖುಷಿ ಹೇಗಿತ್ತು? ಎಲ್ಲೋ ಒಂದ್ ಕಡೆ ಆ ಅವಾರ್ಡ್ ಸಿಕ್ಕಿದ್ಮೇಲೆ ಅನಿಸ್ತಾ ನನ್ನಲ್ಲೂ ಹೀರೋ ಇದಾನೆ, ಸಿನಿರಂಗಕ್ಕೆ ಹೋಗ್ಬೋದು ಆ ತರ ಅನಿಸ್ತಾ?
ಇಲ್ಲ, ಒಂದು ಧೈರ್ಯ ಅಷ್ಟೇ. ಯಾಕಂದ್ರೆ it's not a small thing. ತುಂಬಾ ಜನ ತಂಡ, ಎಷ್ಟೊಂದು ಜನ ಎಲ್ಲಿ ಬೇರೆ ಬೇರೆ ಕಡೆಯಿಂದ ನಾಟಕಗಳೆಲ್ಲ ಮಾಡಿ ಅದೆಲ್ಲ ಇದ್ದಾಗ ನನಗೊಂದು ಚಿಕ್ಕ ರೆಕಗ್ನಿಷನ್ ಕೊಟ್ಟಾಗ, ಇಲ್ಲ ನನ್ಗೇನೋ ಮೋಸ್ಟ್ಲಿ ಇದಕ್ಕಿಂತ ಇನ್ನೂ ಬೆಟರ್ ಆಗ್ಬೋದು ಅನ್ನೋ ಒಂದು ಆಸೆ, ಒಂದೊಂದು ಆಸೆ ಅಷ್ಟೇ.
ಓಕೆ,
ಇದು ಏನೇ ಅವಾರ್ಡು ಏನೇ ಇದ್ರು ಎವ್ರಿ ಆರ್ಟಿಸ್ಟ್ ಅಂದ್ರೆ ಒಂದೊಂದು ಸಿನಿಮಾಗೂ ನಾನು ಗ್ರೋ ಆಗ್ತಾ ಹೋಗ್ಬೇಕು, ಇನ್ನೂ ಬೆಟರ್ ಆಗ್ತಾ ಹೋಗ್ಬೇಕು, ಬೆಟರ್ ಪರ್ಫಾರ್ಮರ್ ಆಗಬೇಕು.
ಕರೆಕ್ಟ್.
ಸೊ ಅದೊಂದು ಅಷ್ಟೇ.
ಈಗ ಉಪ್ಪಿ ಸರ್ ವಿಚಾರ ಅಂತ ಬಂದ್ರೆ ಕೂತ್ಕೊಂಡು ಡಿಸ್ಕಸ್ ಮಾಡ್ತೀರಾ? ಯಾವ್ದಾದ್ರು ಪ್ರಾಜೆಕ್ಟ್ ಬಂದ್ರೆ ಯಾವ ತರ ಆಕ್ಟ್ ಮಾಡಬೇಕು ಅಥವಾ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದಾ, ಈ ತರ ಡಿಸ್ಕಸ್ ಎಲ್ಲ ಮಾಡ್ತೀರಾ?
ಸಬ್ಜೆಕ್ಟ್ ಡಿಸ್ಕಸ್ ಮಾಡ್ತೀವಿ, ಅವರು ಒಂದಷ್ಟು ಐಡಿಯಾಗಳು ಹೇಳ್ತಿರ್ತಾರೆ, ನಾನು ಒಂದಷ್ಟು ಐಡಿಯಾಗಳು ಹೇಳ್ತಿರ್ತೀನಿ ಅಷ್ಟೇ. ನಾರ್ಮಲ್ ಡಿಸ್ಕಷನ್, ಹೆಲ್ದಿ ಡಿಸ್ಕಷನ್ ಇರುತ್ತೆ. ಅದ್ರೊಳಗೆ ನಾವು ಯಾವ್ದು ಬೆಸ್ಟು, ಏನು ಬೆಸ್ಟ್ ಮಾಡ್ಬೋದು ಅನ್ನೋದು ಒಂಚೂರು ಮಾತಾಡ್ಕೊಂಡು ಮಾಡ್ತೀವಿ.
ಸರ್ ರಿಯಲ್ ಸ್ಟಾರ್ ಅಂತ ಹೇಳಿದ್ರೆ ಕ್ರೇಜಿ ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತು ಗಣೇಶ ಹಬ್ಬ ಇರೋದ್ರಿಂದ ನಾನು ನೆನಪಿಸ್ಕೊಳ್ಬೇಕು. ಏ ಸಿನಿಮಾದಲ್ಲಿ ಆ ಬಾವಿ ಒಳಗಡೆ ಗಣೇಶನ ತಗೊಂಡು ಬಬಾರ್ ಅಂತ ಹಾಕ್ಬಿಡ್ತಾರೆ. ಸೊ ಆ ತರ ಕ್ರೇಜಿ ಫೀಲಿಂಗ್ಸು, ನಿಮಗೂ ಕ್ರೇಜಿ ಐಡಿಯಾಸ್ ಏನಾದ್ರು ಬರುತ್ತಾ ಅಂತ?
<laughs> ಇಲ್ಲ, ಆಗಿನ ಟೈಮಲ್ಲಿ ಅವರು ಆ ಥರ ಒಂದು ಧೈರ್ಯ ಪಟ್ಟು ಆ ಥರದ್ದೆಲ್ಲ ಮಾಡಿದ್ರು.
ಹೌದೌದು,
ಈಗ ಗೊತ್ತಲ್ಲ, ಈಗ ಗೊತ್ತಿಲ್ಲ ಹೆಂಗ್ ತಗೋತಾರೆ ಜನ ಅಂತ. ಬಟ್ ಈಗಲೂ ಆ ಥರ ಸಿನಿಮಾಗಳು ನೆನಪಿಸ್ಕೋತಾರೆ ಅದಕ್ಕೆ. ಬಟ್ ಅದೇನೋ ಅವ್ರು ಆ ಥರ ಮಾಡಿದ ಎಲ್ಲದಕ್ಕೂ ಒಂದು ರೀಸನ್ ಇತ್ತು ಸಿನಿಮಾ ಅಲ್ಲಿ.
ನಿಮ್ಮನ್ನು ನೋಡಿದಾಗ ಕೆಲವೊಂದಷ್ಟು ಅಭಿಮಾನಿಗಳು ಏನು ಹೇಳ್ತಾರೆ ಅಂತಂದ್ರೆ, ನೋಡೋದಕ್ಕೆ ಎಷ್ಟು ಥರ ಇದ್ದೀರಾ, ಹೈಟಲ್ಲಿ ದರ್ಶನ್ ಥರ ಇದ್ದೀರಾ ಅಂತ. ಸೊ ಹಾಗಾಗಿ ಅಮಿತಾಬ್ ಬಚ್ಚನ್ಗೆ ನಿಮ್ಮ ಹೈಟಲ್ಲಿ ಕಾಂಪಿಟೇಷನ್ ಕೊಡ್ತಾ ಇದ್ದೀರಾ ಅಂತ ನಮ್ಗೆ ಅನಿಸ್ತಾ ಇರೋದು. ನಾನೊಬ್ಬಳು ಕ್ವಶನ್ ಅಲ್ಲ, ಇದು ನಿಮ್ಮ ಅಭಿಮಾನಿಗಳ ಪ್ರಶ್ನೆ.
ಅವ್ರು ಹೇಳಿದ್ಮೇಲೆ ಮುಗೀತಲ್ಲ, ನಾನು ಅದಕ್ಕೇನು ಕಮೆಂಟ್ ಮಾಡಬಾರ್ದು, ಕಾಂಪ್ಲಿಮೆಂಟ್ಸ್ ತಗೋಬೇಕಷ್ಟೆ.
ಓಕೆ ಓಕೆ ಹೈಟ್ ಬಗ್ಗೆ, ಫಿಟ್ನೆಸ್ ಬಗ್ಗೆ ಯಾವ ರೀತಿ ವರ್ಕೌಟ್ ಮಾಡ್ತೀರಾ? ಡಯಟ್ ಏನಾದರೂ ಮಾಡ್ತೀರಾ?
ಕಂಟಿನ್ಯೂಸ್ ಆಗಿದ್ದೀನಿ ನಾನು, ವರ್ಷಾನ್ಗಟ್ಲೆಯಿಂದ ಡಯಟ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಸಿನಿಮಾಗಂತಾನೆ ಪ್ರಿಪೇರ್ ಆಗ್ತಾ ಇರ್ತೀನಿ. ಸೊ ಡೈಲಿ ನನ್ನ ವರ್ಕೌಟ್ ಅಂತೂ ಇದ್ದೇ ಇರುತ್ತೆ. ನನ್ನ ಬಾಡಿ ಮೇಲಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ಮಾಡಿರ್ತೀನಿ. ಯಾಕಂದ್ರೆ ಆರ್ಟಿಸ್ಟ್ ಆದಮೇಲೆ ಬಾಡಿನೇ ನಮ್ಮ ಆಸ್ತಿ.
ಎಸ್
ಸೊ ಡೆಫಿನೆಟ್ಲಿ ನಾವು ಒಂದು ಜನದ ಪ್ರತಿನಿಧಿಯಾಗಿ ಸಿನಿಮಾದಲ್ಲಿ ಬರ್ತಾ ಇದ್ದೀವಿ ಅಂದಾಗ ಸೊ ಅವ್ರು ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ ನಾನು ಅಷ್ಟೇ ಫಿಟ್ ಆಗಿರಬೇಕು, ಅಷ್ಟೇ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು. ಆಮೇಲೆ ಅವ್ರು ಹೀರೋ ಅನ್ನಿಸ್ಕೋಬೇಕಾದ್ರೆ ನಾನು ಆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಲೇಬೇಕು ಕನ್ನಡಕ್ಕೆ.
ಕರೆಕ್ಟ್. ಎಸ್, ಗೌರಿ ಗಣೇಶ ಹಬ್ಬ ಅಂತ ಹೇಳಿದ್ರೆ ನಿಮ್ಮ ಕುಟುಂಬಕ್ಕೆ ತುಂಬ ಹತ್ರ, ನಿಮ್ಮ ಪರ್ಸ್ನಲಿಗೂ ತುಂಬ ಹತ್ರ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಕ್ವಿಕ್ ಆಗಿ ಒಂದು ಗೇಮ್ ಆಡ್ಬಿಡೋಣ.
ಹ್ಮ್
ಏನಂತ ಹೇಳಿದ್ರೆ, ಗಣೇಶನ್ಗೆ ಸಂಬಂಧಪಟ್ಟಂಗೆ ಐದು ಗಣಪನ ಹೆಸರನ್ನ ಹೇಳ್ಬೇಕು ನೀವೀಗ.
ವಿ ವಿನಾಯಕ, ಏಕದಂತ, ಗಜಾನನ.
ಓಕೆ ಓಕೆ ಓಕೆ. ಈಗ ಗಣಪತಿಯ ಸುತ್ತಮುತ್ತ ಇರುವಂತಹ ಅಥವಾ ಆತ ತುಂಬ ಮೋದಕ ಪ್ರಿಯ ಅಥವಾ ತಿಂಡಿ ತಿನಿಸುಗಳ ಪ್ರಿಯ ಅಂತ ಕರೀತಾರೆ.
ಹ್ಮ್
ಹಾಗಾಗಿ ಸುತ್ತಮುತ್ತ ಇರುವಂಥ ಗಣೇಶ ಅಂತ ಹೇಳಿದ ತಕ್ಷಣ ಏನೇ ನೆನಪಾಗುತ್ತೆ ಅಂತ
<laughs> ಸುತ್ತಮುತ್ತ ಅಂದ್ರೆ ಫಸ್ಟ್ ಗೌರಿ ನೆನಪಾಗ್ತಾಳೆ.
ಅಂದ್ರೆ ಆತನ ಪಕ್ಕ. ಓಕೆ
ಗೌರಿ, ಆಮೇಲೆ ಸ್ವೀಟ್ಸ್ ಎಲ್ಲ, ಮೋದಕ, ಒಬ್ಬಟ್ಟು ಗಿಬ್ಬಟ್ಟು ಅದೆಲ್ಲ ನಮ್ದು ರೆಗ್ಯುಲರ್ ಒಂದಷ್ಟು ಸ್ವೀಟ್ಸ್ ಇರುತ್ತೆ.
ಓಕೆ, ಹತ್ರ ಏನೋ ಒಂದು ಇರುತ್ತೆ, ಒಂದು ವಾಹನ ಇರುತ್ತೆ ಇಲಿ.
ಇಲ್ಲಿ ಜನಿವಾರ
ಓಕೆ ಓಕೆ, ಹೇಳ್ಬೋದು ಸರ್, ಏನಾದರೂ ಹೇಳಿ.
ಸಾ ಆಯ್ತಲ್ಲ ಎಲ್ಲ ಅಲ್ಲೇ, ಏನು ಬರ್ತಾ ಇಲ್ಲ ತಲೆಗೆ.
ಇನ್ ಇನ್ನು ಒಂದಿದೆ, ಹೂಗಳು, ಹಣ್ಣುಗಳು ಎಲ್ಲ ಎಲ್ಲ.
ಹಾ ಎಲ್ಲ ಎಲ್ಲ ಅಷ್ಟೇ, ಎಲ್ಲಿ ನಾವು ಎಲ್ಲ ಇಟ್ಟಿರ್ತೀವಿ, ನಾನು ಅದಕ್ಕೆ ತಲೆ ಓಡ್ತಾ ಇಲ್ಲ.
Okay, done sir.
ಕೋಡ್ಬಳೆ ಎಲ್ಲ, ಚಕ್ಲಿ
ಇಲ್ಲ ಇಲ್ಲ, ಅದು ತ ಇದು ತಿಂಡಿಗಳಿಗೆ ಸೇರ್ಕೊಂಡ್ಬಿಡುತ್ತೆ.
ಎಲ್ಲ ತಿಂಡಿ.
ಓಕೆ, ಮತ್ತೆ ಸಿನಿಮಾಗೆ ಬರೋಣ. ಓಕೆ, ಇತ್ತೀಚೆಗೆ ಸರ್ ನಾವು ಸಿನಿಮಾ ಅಂತ ತಗೊಂಡಾಗ ಪ್ಯಾನ್ ಇಂಡಿಯಾ ಸಿನಿಮಾ ಒಂದು ಕಡೆ ಅಲ್ಲಿರಲಿ, ಈಗ ನಮ್ಮ ದಕ್ಷಿಣ ಕರ್ನಾಟಕದ ತ್ರಿಬಲ್ ಆರ್ ಅನ್ನೋದು ಕೂಡ ಒಂಥರ ವೈಬ್ ಕ್ರಿಯೇಟ್ ಮಾಡ್ತಾ ಇದೆ. ಈಗ ಸು ಫ್ರಮ್ ಸೋ ಸಿನಿಮಾ ನೋಡಿದ್ವಿ, ಯಾವ ರೀತಿ ಕಾಂಪಿಟ್ ಥರ, ಕಾಂಪಿಟ್ ಅನ್ನೋಕ್ಕಿಂತ ಖುಷಿ ಇದೆ, ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ತೀರಾ?
ನಾವು ಒಳ್ಳೆ ಸಿನಿಮಾ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು.
Okay
End of the day it comes down to cinema. ಅದನ್ನು ಯಾರು ಮಾಡಿರಲಿ, ಯಾರು ಇದನ್ನ ಅದನ್ನು ಪ್ರೊಡ್ಯೂಸ್ ಮಾಡಲಿ, ಡೈರೆಕ್ಟರ್ ಮಾಡಲಿ, ಅದೆಲ್ಲ secondary.
Okay,
Content is king. ಜನ ಕಂಟೆಂಟನ್ನೇ ನಂಬೋದು, ಕಂಟೆಂಟ್ ನಂಬಿ ಬಂದು ನೋಡ್ತಾರೆ, ಅದನ್ನು ಬೆಳೆಸ್ತಾರೆ. ಚೆನ್ನಾಗಿತ್ತು ಅಂದರೆ ಅಷ್ಟೇ, ಸಿಂಪಲ್ ಅಷ್ಟೇ.
ನೀವು ಸುತ್ತಿ ಬಳಸಿ ಒಂದು ಕಡೆ ಕುಂದಾಪುರಕ್ಕೆ ಸೇರ್ತೀರಾ, ಹಾಗಾಗಿ ಅವ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು.
ನಿಮ್ಮ ಸಿನಿಮಾದ ವರ್ಕು ಅವ್ರು ಕಂಪೇರ್ ಮಾಡಿದ್ರೆ ಏನಾದರೂ ಕಾಂಪಿಟೇಷನ್ ಅಂದರೆ ಈಗ ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ ಹಾಗೆ ರಕ್ಷಿತ್ ಶೆಟ್ಟಿಗೆ ಕಂಪೇರ್ ಮಾಡಿದ್ರೆ ಯಾವ ರೀತಿ ಕಾಂಪಿಟೇಷನ್ ಥರ ಏನಾದರೂ ನೋಡ್ತೀರಾ ಅಥವಾ?
ಹಾಂ, ಯಾರಿಗೆ ಕಂಪೇರ್ ಮಾಡಿದ್ರೆ ಕಾಂಪಿಟೇಷನ್ ಅಂತ ಏನಿಲ್ಲ, ಅವರು ನಮ್ಮವರೇ, ನಮ್ಮ ಕನ್ನಡ ಇಂಡಸ್ಟ್ರಿ ಅವರೇ. ನಾವು ನಮ್ಮವರು ನಮ್ಮ ಜೊತೆಗೇನು ಕಾಂಪೀಟ್ ಮಾಡೋಣ, ನಾವು ಕಾಂಪೀಟ್ ಮಾಡಬೇಕಾಗಿರೋದು ಬೇರೆ ಇಂಡಸ್ಟ್ರಿ ಅವ್ರ ಜೊತೆ.
ಓಕೆ,
ಸೊ ನನ್ನ ಫೋಕಸ್ ಆ ಕಡೆ ಇದೆ. ನಾನು ನಮ್ಮ ಡೆ
ಅಂದರೆ ಪ್ಯಾನ್ ಇಂಡಿಯಾ ಲೆವೆಲ್ಗೆ ಏನಾದರೂ ಥಿಂಕ್ ಮಾಡ್ತಿದ್ರೆ ಇಲ್ಲ ಎಲ್ಲರಿಗೂ ನಾವು ಎಂಟರ್ಟೈನ್ ಕೊಡೋದಷ್ಟೇ ನಮ್ಮ ಉದ್ದೇಶಪ್ಪ ಅಂತನಾ?
ಇಲ್ಲ, ಡೆಫಿನೆಟ್ಲಿ ಕೆ ಜಿ ಎಫ್ ಅನ್ನೋ ಆ ಥರ ಒಂದು ಮಾರ್ಕೆಟ್ ಓಪನ್ ಮಾಡಿದಾಗ ನಾವು ಮತ್ತೆ ನಮ್ಮೊಳಗೆ ನಾವು ಅವ್ರು ಬಂದ್ರ ಇವ್ರು ಬಂದ್ರ ಅನ್ನೋದು ಯೋಚನೆ ಮಾಡಬಾರ್ದು. ನಾವು ನಾವು ಯಾವತ್ತೇ ಇದ್ರೂ ಸಾವಿರ ಕೋಟಿನ ಇನ್ನೆರಡು ಸಾವಿರ ಕೋಟಿಗೆ ಪ್ಲಾನ್ ಮಾಡ್ಬೇಕು ನಾವು.
ಕರೆಕ್ಟ್.
ಯಾಕಂದ್ರೆ ಸ್ಕೇಲ್ ಆ ಥರ ದೊಡ್ಡದಾಗಿದೆ.
ತೆಲುಗು ಅವರು ಅಷ್ಟೇ ಲೆವೆಲ್ಗೆ ಬಜೆಟ್ ಹಾಕ್ಬಿಟ್ಟು ಕಾಂಪೀಟ್ ಮಾಡ್ತಿರ್ತಾರೆ, ಮಲಯಾಳಂ ಅವ್ರು ಇದ್ದಾರೆ, ತಮಿಳ್ ಅವ್ರು ಇದ್ದಾರೆ. ಸೊ ಇದ್ರ ಸೆಂಟ್ರಲ್ ನಾವು ಕನ್ನಡನ ಇನ್ನೂ ಎಷ್ಟು ಚೆನ್ನಾಗಿ ಮಾಡ್ಬೇಕು ಅನ್ನೋದು ಮಾತ್ರ ನಾವು ಫೋಕಸ್ ಮಾಡಬೇಕು. ನಮ್ಮವ್ರದ್ದು ಬರಲಿ, ವಾರಕ್ಕೊಂದು ನೂರು ನೂರು ಕೋಟಿ ಸಿನಿಮಾ ಆಗಲಿ ಬಿಡಿ, ಬಟ್ ನಾವು ನೆಕ್ಸ್ಟ್ ಅದನ್ನ ಮುಂದೆ ಪ್ಲಾನ್ ಮಾಡೋಣ ಏನು ಅಂತ.
ಓಕೆ, ಈಗ ಉಪ್ಪಿ ಸರ್ ಅಂತ ಹೇಳಿದ್ರೆ ಯಾವುದೇ ರೋಲ್ ಕೊಟ್ಟರು ಜೀವ ತುಂಬ ಆ್ಯಕ್ಟ್ ಮಾಡೋಂಥವ್ರು. ಮೊನ್ನೆ ರಿಲೀಸ್ ಆದಂತಹ ಕೂಲಿ ಸಿನಿಮಾದಲ್ಲೂ ಕೂಡ ಇದ್ದರು, ಡೆಫಿನೆಟ್ಲಿ ನೋಡಿರ್ತೀರಾ. ಕಲೀಶಾ ಅನ್ನುವಂಥ ಒಂದು ಪಾತ್ರನ ನಿರ್ವಹಿಸಿದ್ರು. ಏನು ಅನ್ಸುತ್ತೆ ಸರ್ ನಿಮಗೆ?
ಖುಷಿ ಆಗುತ್ತೆ ಅದು, ಏನಕ್ಕಂದ್ರೆ ಅದೊಂದು ಒಳ್ಳೆ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಅವ್ರಿಗೆ ಕೂಲಿಲಿ. ಆಮೇಲೆ ಏನೇ ಅದು ತುಂಬಾ ಜನ ಅವ್ರನ್ನ ಮಾತ್ರ ನೋಡಕ್ ಹೋಗಿದ್ದಾರೆ, ಚಿಕ್ಕಪ್ಪನ್ನ ಮಾತ್ರ. ಏನಂದ್ರೆ ಅವ್ರು ಕೊಟ್ಟಿರೋ ಎಲಿವೇಶನ್ನು, ಆಮೇಲೆ ಅವ್ರ ಲುಕ್ಕು, ಸ್ಟೈಲಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ ಸಿನಿಮಾದಲ್ಲಿ ಚಿಕ್ಕಪ್ಪ ಕೂಡ. ಆಮೇಲೆ ಆಬ್ವಿಯಸ್ಲಿ ಅವ್ರದ್ದು ರಜನಿ ಅವ್ರದ್ದು ಕಾಂಬಿನೇಷನ್ ತುಂಬಾ ವರ್ಷಗಳಿಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ, ಯಾವ್ದಾದ್ರು ಒಂದು ಸಿನಿಮಾದಲ್ಲಿ ಇಬ್ರು ಒಟ್ಟಿಗೆ ಕಾಣಿಸ್ಕೋತಾರ ಅಂತ. ಬಟ್ ನಮ್ಮ ಆಸೆ ಏನಂದ್ರೆ ಚಿಕ್ಕಪ್ಪನ ಡೈರೆಕ್ಷನ್ ರಜನಿ ಅವ್ರು ಮಾಡ್ಬೇಕು ಒಂದ್ಸಲಿ.
ಓಕೆ, ಎಸ್, ನಾವು ಕೂಡ ರಜನಿ ಸರ್ ಫ್ಯಾನೇ, ಉಪ್ಪಿ ಸರು ಫ್ಯಾನೇ.
ಸೊ ಅದು ಯಾವತ್ತಾಗುತ್ತೋ ಗೊತ್ತಿಲ್ಲ.
ಒಂದು ಕಡೆ ನೀವು ಮೀಟ್ ಆದ್ರಿ ಅನ್ನೋಂಥ ಸುದ್ದಿ, ಏನು ಮಾತನಾಡಿದ್ರಿ ಸರ್ ಅವ್ರ ಜೊತೆ?
ಇಲ್ಲ, ಅವ್ರ ಹತ್ರ ಜಾಸ್ತಿ ಮಾತಾಡಕ್ಕಾಗಲ್ಲ, ಸುಮ್ಮನೆ ಸರ್ ಹೇಗಿದ್ದೀರಾ ಹಂಗೆ ಹಿಂಗೆ.
ಯಾಕಂದ್ರೆ ಅವ್ರ ಜೊತೆ ಮಾತನಾಡೋದು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು ಅಂತ ಹೇಳಿದ್ರೆ ಈಸಿ ಕೆಲಸ ಅಲ್ಲ.
ಹೌದು ಹೌದು ಹೌದು. ಇಲ್ಲ, ಅದೊಂದು ನಮ್ಮ ಪುಣ್ಯ ಅಷ್ಟೇ ರಜನಿ ಅವ್ರು ಸಿಕ್ಕಿದ್ದು.
ಹಾಗಾಗಿ ಏನು ಮಾತಾಡೋದು,
ಅವತ್ತೇನೋ ಒಂದು ಒಂದಿನ ಕರೆದ್ರು ಚಿಕ್ಕಪ್ಪ, ಸುಮ್ಮನೆ ಹೋದ್ವಿ. ಸೆಟ್ ಸೆಟ್ಟಲ್ಲಿ ಅವ್ರದ್ದೊಂದು ಅಟ್ಮಾಸ್ಫಿಯರ್ ನೋಡಿದ್ವಿ, ಅವ್ರ ಸುತ್ತ ಒಂದು ಆರ ಇರುತ್ತೆ. ರಜನಿ ಅವ್ರನ್ನ ರಜನಿ ಸರ್ನ ಒಂದ್ಸಲಿ ಮೀಟ್ ಮಾಡಿ ಬಂದ್ಮೇಲೆ ಒಂದು ವಾರ ಅದೇ ಗುಂಗಲ್ಲಿರ್ತೀವಿ. ಅದೇನೋ ಅದು ಆ ವ್ಯಕ್ತಿ ಅವ್ರದ್ದು ಅದೇನೋ ಪವರ್ ಇರ್ಬೇಕು, ಅವ್ರದ್ದು ಏನೋ ಒಂದು ಪವರ್, ಏನೋ ಒಂದು ಶಕ್ತಿ ಇದೆ ಆ ಮನುಷ್ಯನ ಹತ್ರ.
ಆ ವೈಬ್ ಥರ
ತುಂಬಾ ಖುಷಿ ಆಗುತ್ತೆ. ಅವ್ರ ಇನ್ನೂ ಆ ಏಜಲ್ಲಿ ಅದೇ ಫೋರ್ಸ್ ಅಲ್ಲಿ ಇರ್ತಾರೆ, ಆ ಲುಕ್ಕು ಆ ಸ್ಟೈಲಿಂಗು ಎಲ್ಲ ಹಂಗೆ ಕೊಡ್ತಿರ್ತಾರೆ.
ಮಾಡಿದ್ರಿ ಸರ್ ನೀವು.
<laughs> ಅದೇನೋ ಅವ್ರು ನೋಡಕ್ಕೆ ಖುಷಿ.
ಓಕೆ,
ಆಮೇಲೆ ಅವ್ರು ಎಷ್ಟೋ ಜನ್ರೇಷನ್ಗಳಿಗೆ ಸ್ಟೈಲ್ ಅನ್ನೋದೇ ಇನ್ಸ್ಪೈರ್ ಮಾಡಿದ್ದು ಅವರೇ. ಸೊ ಅದು ಅವ್ರ ಎದುರುಗಡೆ ನೋಡಿದಾಗ ಅದೊಂಥರ ಖುಷಿನೇ ಬೇರೆ, ಅವ್ರ ಆಶೀರ್ವಾದ ತಗೊಳ್ಳೋದು.
ಆ್ಯಕ್ಟಿಂಗ್ ಸಂಬಂಧಪಟ್ಟಿದ್ದೇನಾದರೂ ಮಾತಾಡಿದ್ರ?
ಇಲ್ಲ, ಅವ್ರು ಕೇಳಿದ್ರು ಏನ್ ಮಾಡ್ತಿದ್ದೀರಾ ಅಂತೆಲ್ಲ. ನಾನು ಸರ್ ಹಿಂಗೆ ಒಂದ್ ಎರಡು ಮೂರು ಸಿನಿಮಾ ಮಾಡ್ತಾ ಇದ್ದೀನಿ ಕನ್ನಡದಲ್ಲಿ, ತೆಲುಗು ಅಂತ. ಚಿಕ್ಕಪ್ಪನು ಹಂಗೆ ಹೇಳಿದ್ರು ಏನೇನು ಮಾಡ್ತಿದ್ದೀನಿ ಅಂತ. ಅವ್ರಿಗೂ ತುಂಬಾ ಖುಷಿ ಆಯ್ತು, ಚೆನ್ನಾಗಿದ್ಯಪ್ಪ, ಒಳ್ಳೆ ಪರ್ಸನಾಲಿಟಿ, ಚೆನ್ನಾಗಿ ಮಾಡು ಅಂತ ಹೇಳಿ ಒಂದು ಆಶೀರ್ವಾದ ಕೊಟ್ಟು ಕನ್ನಡದಲ್ಲೇ ಮಾತಾಡಿ ಅವ್ರ ಆಶೀರ್ವಾದ ತಗೊಂಡ್ ಬಂದೆ ಅಷ್ಟೇ.
ಎಸ್, ಅದೇ ಕೇಳೋಣ ಅಂತಿದ್ದೆ, ಕನ್ನಡದಲ್ಲಿ ಮಾತನಾಡಿದ್ರೆ, ಯಾಕಂದ್ರೆ ಅವ್ರು ಕರ್ನಾಟಕದವ್ರೆ ಅಲ್ವಾ, ಹಾಗಾಗಿ.
ಹೌದೌದು ಹೌದೌದು ಹೌದು, ನಮ್ಮವರೆಲ್ಲ ಕನ್ನಡದಲ್ಲೇ ಮಾತಾಡ್ರು, ಅವರು ಚೆನ್ನಾಗಿ ಮಾತಾಡ್ತಾರೆ ತುಂಬಾ.
ಓಕೆ
ಸೊ ನಮಗೂ ತುಂಬಾ ಹತ್ರವಾದವರು ಅಂತ ಅನ್ಸುತ್ತಾರೆ ಅಷ್ಟೇ.
ಓಕೆ, ನಿಮ್ಮ ಚಿಕ್ಕಮ್ಮ ಪ್ರಿಯಾಂಕಾ ಮೇಡಮ್ ಕೂಡ ಡೈರೆಕ್ಷನ್ಗೆ ಇಳಿತಾರೆ ಅಂತ ಒಂದು ಸುದ್ದಿ, ಹಾಗಾಗಿ ಅವರು ಡೈರೆಕ್ಷನ್ ಮಾಡಿದ್ರೆ ನೀವು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀರಾ ಅಂತ.
<laughs> ಖಂಡಿತ ಮಾಡೋಣ, ಅದಕ್ಕೇನಂತ ಹೇಳಿದ್ರೆ ಅವ್ರು ಡೈರೆಕ್ಟರ್ ಆಗ್ಬೇಕು ಅಂತ ನಿಮ್ಗೆ ಹೇಳಿದ್ರ?
ಇಲ್ಲ ಇಲ್ಲ, ಕೆಲವೊಂದಷ್ಟು ಸುದ್ದಿ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಇರೋದೇ ಹಂಗಲ್ವಾ, ಕಾಲೆಳಿಯೋದಕ್ಕೆ ಅಥವಾ ಸತ್ಯನೇ ಹೋಗ್ತಿದ್ಯಾ ಗೊತ್ತಾಗಲ್ಲ. ಹಾಗಾಗಿ ನಿಮ್ಮ ಹತ್ರನೇ ಕ್ಲಾರಿಟಿ ತಗೊಳ್ಳೋದು.
ಇಲ್ಲ, ಗೊತ್ತಿಲ್ಲ ಸದ್ಯಕ್ಕೆ ಅವ್ರಿಗೇನೋ ಆ ಥರ ಪ್ಲಾನ್ ಎಲ್ಲ ಇಲ್ಲ. ಬಟ್ ಮೇ ಬಿ ಮಾಡಿದಾಗ you never know, talent L ಬೇಕಾದ್ರೆ ಇರುತ್ತೆ.
ಎಸ್ ಎಸ್, ಹಾಗಾಗಿ ಸೊ ಈಗ ನಿಮ್ಮ ಪರ್ಸ್ನಲ್ ವಿಚಾರ ಬಂದರೆ, ನೀವು ಸಿಂಗಲ್ಲ ಮಿಂಗಲ್ಲ ಅನ್ನೋದೇ ನಮ್ಮ ಹೆಣ್ಮಕ್ಳಿಗಿರೋ ಒಂದು ಯೋಚನೆ. ಯಾಕಂತ ಹೇಳಿದ್ರೆ ನೋಡೋದಕ್ಕೆ ಹ್ಯಾಂಡ್ಸಮ್ ಇದ್ದಾರೆ, ಹಾಗಾಗಿ ಆಲ್ರೆಡಿ ಸಿಂಗಲ್ ಆದ್ರೆ ಒಂದು ಸ್ವಲ್ಪ ಬೇಜಾರಿರುತ್ತೆ. ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಬಿಡಿ ಸರ್.
ಇಲ್ಲ ಇಲ್ಲ, ಸಿಂಗಲ್ ಆಗಿದ್ದೀನಿ, ಆರಾಮಾಗಿದ್ದೀನಿ.
ಓಕೆ, ಈಗ ಸ್ಪಾರ್ಕಿಂಗ್ ವಿಚಾರಕ್ಕೆ ಬಂದ್ಬಿಡೋಣ.
ಎರಡನೇ ಸಿನಿಮಾ ಅನ್ಸುತ್ತೆ ಹೀರೋ ಆಗಿ.
ಇಲ್ಲ ಇಲ್ಲ ಇದು ನನ್ನ ನಾಲ್ಕನೇನೋ ಐದನೇದು ಸಿನಿಮಾ.
ಅಂದರೆ ಎಲ್ಲ ಪೆಂಡಿಂಗ್ ಇದೆ ಅನ್ಸುತ್ತೆ.
ಹಾಂ, ಪೆಂಡಿಂಗ್ ಇದೆ, ರಿಲೀಸಿಗೆ ಪೆಂಡಿಂಗ್ ಇದೆ.
ಎಸ್, ಓಕೆ. ಈ ಸ್ಪಾರ್ಕಿಂಗ್, ಓಕೆ, ಸ್ಪಾರ್ಕಿಂಗ್ ಬಗ್ಗೆ ಹೇಳೋದಾದರೆ ಸರ್, ಏನು ಸ್ಪಾರ್ಕ್ ಅಂದರೆ ಏನು ಅಂತ?
ಮೂರು ಸಿನಿಮಾ ರಿಲೀಸ್ ಪೆಂಡಿಂಗ್ ಇದೆ. ಸ್ಮಾ ಸ್ಪಾರ್ಕ್ ಅಂದರೆ ಅದೊಂಥರ ನಮ್ಮ ಟ್ಯಾಗ್ ಲೈನೇ ಎಲ್ಲರ ಒಳಗಿರೋ ಕಿಡಿ.
ಕಿಡಿ. ಹ್ಞೂ
ಸೊ ಏನಂದರೆ ನಾನು ಇದು ಸಿನಿಮಾದಲ್ಲಿ ಒಂದು ಜರ್ನಲಿಸ್ಟ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಒಂದು ಸ್ಕ್ಯಾಮು, ಒಂದು ಹಗರಣ, ಒಂದು ಸತ್ಯದ ಹೋರಾಟಕ್ಕೆ ಆ ಸಿನಿಮಾ ಮಾಡ್ತಿರೋದು.
ಎಸ್, ಸತ್ಯದ ಹೋರಾಟ ಅಂದಿದ್ದಕ್ಕೆ ಯಾವತ್ತಾದ್ರೂ ಸುಳ್ಳು ಹೇಳಿದ್ದೀರಾ ಅಂತ ಫಸ್ಟ್ ಕೇಳ್ಬಿಡ್ತೀನಿ.
ಸುಳ್ಳು ಯಾರು ಹೇಳಲ್ಲ, ಎಲ್ಲರೂ ಹೇಳ್ತಾರೆ, ಹೇಳಲೇಬೇಕು.
ಅದು ಮನುಷ್ಯ ಆದ್ಮೇಲೆ ಬೇಸಿಕ್ ಹೇಳಲೇಬೇಕು ಅಂತ.
ಬಟ್ ಅದನ್ನೇ ಯಾರಿಗೂ ನೋವಾಗ್ದಿರೋ ಥರ ಸುಳ್ಳು ಹೇಳಿರ್ತೀನಿ ಅಷ್ಟೆ.
ಯಾವುದಾದ್ರೂ ಅದೇ ನೋವಾಗಿಲ್ಲ ಅಂತ ಹೇಳ್ಬಿಟ್ಟಿದ್ದೀರಾ, ಕೇಳಂಗೆ ಇಲ್ಲ. ಓಕೆ, ಈಗ ಸ್ಪಾರ್ಕಿಂಗ್ ಬಗ್ಗೆ ಹೇಳೋದಾದರೆ ಸರ್, ಯಾವ ರೀತಿ ಸಿಕ್ತು ಅವಕಾಶ?
ಸ್ಪಾರ್ಕು ನಮ್ಮ ಮಹಾಂತೇಶ್ ಹಂದ್ರಲ್ ಅಂತ ಅದಕ್ಕೆ ಡೈರೆಕ್ಟರು. ಸೊ ಅವರು ನನ್ನ ಪ್ರೊಫೈಲ್ ನೋಡಿ ತುಂಬ ದಿನದಿಂದ ಇಲ್ಲ ನಾನು ನಾನೇ ಕ್ಯಾಸ್ಟ್ ಆಗಬೇಕಿದ್ದಕ್ಕೆ ಅಂದ್ಬಿಟ್ಟು ತುಂಬ ಸತಿ ಬಂದು ಮೀಟ್ ಮಾಡಿ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಅದು ಲಾಕ್ ಆಯಿತು ನಮಗೆ ಕರೆಕ್ಟಾಗಿ. ಕತೆ ಲಾಕ್ ಆಗಿಬಿಟ್ಟಿತ್ತು, ಬಟ್ ನಮ್ಮ ಪ್ರೊಡಕ್ಷನ್ ಟೀಮು ಎಲ್ಲ ಕರೆಕ್ಟಾಗಿ ಕೂಡಿ ಬರಬೇಕು ಅನ್ನೋದಕ್ಕೆ ಅವ್ರಿಗೂ ಒಂದು ಒಳ್ಳೆ ಪ್ರೊಡ್ಯೂಸರ್ ಸಿಗಬೇಕಾಗಿತ್ತು. ಸೊ ಗರಿಮಾ ಅನ್ನೋರು ಹೊಸ ಪ್ರೊಡ್ಯೂಸರು, ಅವರು ಸಾಫ್ಟ್ವೇರ್ ಕಂಪನಿ ಓನರು. ಸೊ ಅವ್ರು ಬಂದು ತಂಡನ ಅವ್ರು ಟೇಕ್ ಓವರ್ ಮಾಡಿ ಇಲ್ಲ ಮಾಡೋಣ ಅಂತ ಅವರು ಅಷ್ಟೇ ಪ್ಯಾಷನೇಟಾಗಿ ಆ ಸಿನಿಮಾ ಲಾಂಚ್ ಮಾಡಿದ್ರು. ಸೊ ಅದಕ್ಕೆ ಇವಾಗ ನಡೀತಾ ಇದೆ ಶೂಟಿಂಗ್ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ನಿನ್ನೆ ನನ್ನ ನನ್ನ ಬರ್ಡೇ ಪ್ರಯುಕ್ತ ಆಲ್ಮೋಸ್ಟ್ ನಾನು ಇದನ್ನ ರಿಲೀಸ್ ಮಾಡಿದ್ದೀವಿ, ಟೀಸರ್.
ಎಸ್, ನೋಡಿದ್ವಿ, ಚೆನ್ನಾಗಿ ಮಾಡಿದ್ದೀರಾ. ಅದಕ್ಕಿಂತ ಒಂದು ಕಡೆ ನಮಗೆ ಎಸ್ ಡೆಫಿನೆಟ್ಲಿ ಪ್ರೇಮ್ ಸರ್ ಮಾಡಿರ್ತಾರೆ ಅಂತ ವಿಲನ್ ಹಾಕೊಂಡಿದ್ದಾರೆ, ತುಂಬ ಕ್ಯೂರಿಯಾಸಿಟಿ ಇದೆ ಹೇಗೆ ಮಾಡ್ತಾರೆ ಅಂತ. ಜೊತೆಗೆ ಯಾವ್ಯಾವ ಪ್ರಾಜೆಕ್ಟ್ ಇದೆ ಸರ್ ಈಗ ಸ್ಪಾರ್ಕಿಂಗ್ ಬಿಟ್ಟರೆ?
ಸ್ಪಾರ್ಕ್ ಮಾತ್ರ, ಸ್ಪಾರ್ಕಿಂಗ್ ಸ್ಪಾರ್ಕು.
ಸ್ಪಾರ್ಕ್ ಸ್ಪಾರ್ಕ್ ಬಿಟ್ಟರೆ
ಅದು ಬಿಟ್ಟರೆ ನಂದು ಸೀತಾ ಪಯಣ ಅಂತ ಒಂದು ಅರ್ಜುನ್ ಸರ್ಜಾ ಅವ್ರದ್ದು ಡೈರೆಕ್ಷನ್ ಅಲ್ಲಿ ಮಾಡ್ತಾ ಇದ್ದೀನಿ. ಅದು ತೆಲುಗು ಸಿನಿಮಾ ಸೀತಾ ಪಯಣಮ್ಮು. ಬಟ್ ಕನ್
ತೆಲುಗು ಸಿನಿಮಾಗೆ ಹೋದ್ರೆ ಕನ್ನಡನ ಮರೆಯಂಗಿಲ್ಲ ಸರ್ ನೀವು.
ಅಯ್ಯೋ ಕನ್ನಡ ನಮ್ಮ ತಾಯಿ ಇದ್ದಂಗೆ, ನಾನು ಅದನ್ನ ಹೆಂಗೆ ಮರೀಲಿ. ಸೊ ತೆಲುಗುದು ಪ್ಲಸ್ ಕನ್ನಡ, ತಮಿಳ್ ಎರಡರಲ್ಲೂ ಮೂರು ಲ್ಯಾಂಗ್ವೇಜಲ್ಲೂ ಬರ್ತಾ ಇದೆ ಆ ಸಿನಿಮಾ. ಅದು ಸ್ಪಾರ್ಕು ಮತ್ತೆ ಹಂಟರ್. ಸೊ ಮೂರು ರೆಡಿ ಇದೆ, ರೆಡಿ.
ಓಕೆ, ಈಗ ಸ್ಪಾರ್ಕ್ ಸಿನಿಮಾ ಮಾಡ್ತಾ ಇರೋದ್ರಿಂದ ಮುಖ್ಯವಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಲಾಯರ್ಗೆ ಸಂಬಂಧಪಟ್ಟಂಗೆ, ಪೊಲೀಸಿಗೆ ಸಂಬಂಧಪಟ್ಟಂತೆ ಆ ರೀತಿಯ ಓರಿಯೆಂಟೆಡ್ ಸಿನಿಮಾ ನೋಡ್ಕೊಂಡ್ ಬಂದಿದ್ವಿ. ಜರ್ನಲಿಸ್ಟಿಗೆ ಸಂಬಂಧಪಟ್ಟಂಗೆ ಬಂದಿರಲಿಲ್ಲ. ಎಲ್ಲೋ ಒಂದು ಕಡೆ ನಮಗೆ ಗಿಫ್ಟ್ ಕೊಡ್ತಾ ಇದ್ದೀರಾ ನೀವು. ಹಾಗಾಗಿ ಯಾವ ರೀತಿ ಚಾಲೆಂಜಸ್ ಅನ್ಸುತ್ತೆ? ಆಮೇಲೆ ಮೀಡಿಯಾ ಅಂದರೆ ನಿಮ್ಮ ಥಾಟ್ ಏನು, ಸಡನ್ ಆಗಿ ನಿಮ್ಮ ಒಪಿನಿಯನ್ ಏನು?
ಮೀಡಿಯಾ ಅಂದರೆ ಸತ್ಯ ನನ್ನ ಪ್ರಕಾರ. ಏನಂದರೆ ಜನ ನಂಬದೆ ಮೀಡಿಯಾದವ್ರನ್ನ. ಆ್ಯಂಡ್ ಇನ್ನು ಅವ್ರನ್ನೇನು ನೋಡ್ತಾರೋ ನೀವು ಅದು ಎಷ್ಟು ಚೆನ್ನಾಗಿ ನೀವು ಪೋರ್ಟ್ರೇ ಮಾಡ್ತೀರೋ ಅದನ್ನ ಒಳಗೆ ತಗೋತಾರೆ. ಸೊ ನೀವು ಜನಗಳ ಪ್ರತಿನಿಧಿ ಆದಿದ್ದಾಗ ಆದಾಗ ಪ್ಲಸ್ ಪ್ಲಸ್ ನೀವು ಪ್ರತಿಯೊಂದು ನೀವೇನು ಸತ್ಯ ಹೇಳ್ತಾ ಇದ್ದೀರಾ, ನಿಮ್ಗೆ ಆ ಧೈರ್ಯ ಬೇಕು. ಏನೋ ಒಂದು ಇಶ್ಯೂ ಆಗಿದ್ರು ಫಸ್ಟ್ ವಾಯ್ಸ್ ಎತ್ತದೆ ಜರ್ನಲಿಸ್ಟ್ ಆಗಿರಲಿ, ಮೀಡಿಯಾದವರಾಗಿರಲಿ. ಸೊ ಈಗ ನಮಗೂ ಖುಷಿ ಏನಂದ್ರೆ ಆ ರೋಲ್ ಪ್ಲೇ ಮಾಡೋದಕ್ಕೆ ಅದು ತುಂಬ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ಸುತ್ತೆ. ಏನೋ ಒಂದು ಏನೋ ಒಂದು ಮಾಡ್ರು ಕರೆಕ್ಟಾಗಿ ಮಾಡಬೇಕು, ಸ್ಪಷ್ಟತೆ ಇರಬೇಕು, ಆಮೇಲೆ ಏನು ಜನಕ್ಕೆ ತಲುಪಿಸ್ತಾ ಇದೀವಿ ಅನ್ನೋದನ್ನ ಕರೆಕ್ಟಾಗಿರ್ಬೇಕು. ಅವಾಗ ಜನನೂ ಆಬ್ವಿಯಸ್ಲಿ ಮೀಡಿಯಾದವ್ರನ್ನ ಇನ್ನೂ ಜಾಸ್ತಿ ನಮ್ಮ ಥರ ಜಾಸ್ತಿ ಪ್ರೀತಿಸ್ತಾರೆ ಅಂತ ಅಷ್ಟೆ.
ಓಕೆ, ಇದಕ್ಕೆ ಪ್ರಿಪ್ರೇಷನ್ ಹೇಗಿತ್ತು? ಅಂದರೆ ಜರ್ನಲಿಸ್ಟ್ ಅಂತ ಹೇಳಿದ್ರೆ ಹೀಗೆ ಮಾತಾಡಬೇಕು, ನೀವು ಹೇಳ್ದಂಗೆ ಸ್ಪಷ್ಟತೆ ಇರಬೇಕು, ನಿಖರವಾಗಿ ಮಾತನಾಡಬೇಕು ಅಂತ ಏನೇನು ಅಬ್ಸರ್ವ್ ಮಾಡ್ಕೊಂಡು ಕಲ್ತ್ರಿ ಅಂತ?
ಇಲ್ಲ, ನನ್ನ ಮುಂಚೆಯಿಂದನೂ ಕನ್ನಡದಲ್ಲಿ ನಾನು ಕರೆಕ್ಟಾಗಿ ಒಂದು ಹಿಡ್ತಾ ಇದೆ. ಸೊ ಅದ್ರ ಅದರಿಂದ ನನಗೆ ಬರೋ ಸ್ಕ್ರಿಪ್ಟ್ ಆಗಿರಲಿ, ಡೈಲಾಗ್ಸ್ ಎಲ್ಲ ಅದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ತುಂಬ ಪೇಜ್ ಗಟ್ಟಲೆ ಡೈಲಾಗ್ಸ್ ಇದೆ. ಆ್ಯಂಡ್ ಏನೇ ಒಂದು ಮಾತಾಡಿದ್ರು ಅದಕ್ಕೊಂದು ಏನೋ ಒಂದು ಕನೆಕ್ಟ್ ಮಾಡಿ ಮಾತಾಡ್ತಾ ಇರ್ತೀವಿ. ಅದೇ ನನ್ನ ಸಿನಿಮಾಲ್ಲಿ ನಾವು ಅದನ್ನೇ ಅಳವಡಿಸ್ಕೊಂಡಿದೀವಿ. ಏನಂದ್ರೆ ಪ್ರತಿಯೊಂದು ಡೈರೆಕ್ಟಾಗಿ ಹೇಳೋ ಬದಲು ಎಲ್ಲೋ ಒಂದು ನನ್ನ ಡೈಲಾಗಲ್ಲಿ ಅದನ್ನ ಇನ್ಕ್ಲೂಡ್ ಮಾಡ್ಕೊಂಡಿರ್ತೀನಿ. ಇಶ್ಯೂಸು ಪ್ರಾಬ್ಲಮ್ಸ್ ಆಗಿರಲಿ ಅದನ್ನ
ಏನಕ್ಕೆ ನೋಡಬೇಕು ಸರ್ ಹಾಗಾದ್ರೆ ಸಿನಿಮಾನ, ನಿಮ್ಮ ಸಿನಿಮಾನ ಸ್ಪಾರ್ಕ್?
ಏನಕ್ಕೆ ನೋಡಬೇಕು ಅಂದ್ರೆ ಒಂದು ಮೇನ್ ಸಿನಿಮಾ ಏನಕ್ಕೆ ನೋಡ್ತಾ ಎಂಟರ್ಟೈನ್ಮೆಂಟ್ಗೋಸ್ಕರ, ಅದು ತುಂಬಿ ತುಳುಕುತ್ತೆ.
ಎಸ್ ಎಸ್
ಎರಡನೇದಾಗಿರ್ಲಿ ಒಂದು ಸೋಷಿಯಲ್ ಕಾಸ್, ಒಂದೇನೋ ಒಂದು ಮೆಸೇಜ್ ಬಗ್ಗೆ ಮಾತಾಡ್ತಾ ಇದೀವಿ, ಏನೋ ಒಂದು ಇಶ್ಯೂ ಬಗ್ಗೆ ಮಾತಾಡ್ತಾ ಇದೀವಿ. ಮೂರನೇದು ನನ್ನ ಡೈಲಾಗ್ಸು ಮೇನ್, ಅದು ನನ್ನ ಸಿನಿಮಾದಲ್ಲಿ ಹೈಲೈಟ್ ಇರೋದೇ dialogues, action, dance. So maybe ಒಂದು ಎಂಟೈರ್ ಒಂದು ಎಲ್ಲ ಕುಟುಂಬ ಸೇರಿ ಬಂದು ಕೂತ್ ನೋಡೋಂಥ ಸಿನಿಮಾನೇ ನಾನು ಮಾಡ್ಕೊಂಡ್ ಬರ್ತಾ ಇರೋದು. ಸೊ ಎಲ್ರಿಗೂ ಒಂದು ಕನೆಕ್ಟ್ ಆಗುವಂಥ ಸಿನಿಮಾ ಆಗುತ್ತೆ ಸ್ಪಾರ್ಕ್.
ಓಕೆ, ಯಾವುದಾದ್ರೂ ರೊಮ್ಯಾಂಟಿಕ್ ಇದೆಯಾ ಅಥವಾ ರೊಮ್ಯಾನ್ಸ್ ಇದೆಯಾ, ರೊಮ್ಯಾಂಟಿಕ್ ಸಾಂಗ್ಸ್ ಇದೆಯಾ? ಜರ್ನಲಿಸ್ಟ್ ಅಂತ ಹೇಳಿದ್ರೆ ತುಂಬ ಸೀರಿಯಸ್ ಆಗಿರೋದ್ರಿಂದ.
ಯಾಕೆ ಜರ್ನಲಿಸ್ಟ್ಸ್ ಅವರು ಲವ್ ಮಾಡಬಾರ್ದಾ?
ಇಲ್ಲ ಇಲ್ಲ ಇಲ್ಲ, ಅದು ಸೈಡ್ ಔಟ್ ಆಫ್ ವರ್ಕ್ ಅಲ್ವಾ ಸರ್, ಹಾಗಾಗಿ ಏನಿಲ್ಲ.
ಇಲ್ಲ, ಇದೆ, ಅದನ್ನೂ ಕನೆಕ್ಟ್ ಆಗಿದೆ ಸಿನಿಮಾಗೆ. ಆಸ್ ಏನಕ್ಕೆಂದ್ರೆ ರಚನಾ ಇಂದರ್ ಅವರು ನನ್ನ ಹೀರೋಯಿನ್ ಪಾತ್ರ ಪ್ಲೇ ಮಾಡ್ತಾ ಇದ್ದಾರೆ, ಒಂದು ಡಾಕ್ಟರ್ ಪ್ಲೇ ಮಾಡ್ತಾ ಇದ್ದಾರೆ.
ಓಕೆ,
ಸೊ ಎಲ್ಲಾದು ಒಂದು ಲಿಂಕ್ ಆಗಿರುವಂತ ಎಲ್ಲ ಕ್ಯಾರೆಕ್ಟರ್ನು ಯಾವುದು ಸುಮ್ಮನೆ ಇಡಬೇಕು ಅಂತ ಇಟ್ಟಿಲ್ಲ ಸಿನಿಮಾದಲ್ಲಿ. ಸೊ ನಂದು ಅವ್ರದ್ದು ಕಾಂಬಿನೇಷನ್ಸ್ನು ಕತೆ ಕನೆಕ್ಟ್ ಆಗಿರುತ್ತೆ. ಸೊ ಅಲ್ಲೂ ನಮ್ದೊಂದು ಲವ್ ಅನ್ನೋದೊಂದು ಟ್ರ್ಯಾಕ್ ಇರುತ್ತೆ.
ಕೇಳಬಾರ್ದು, ಆದರೂ ಯಾವುದಾದ್ರೂ ಒಂದು ಡೈಲಾಗ್ ಹೇಳೋದಕ್ಕೆ ಟ್ರೈ ಮಾಡ್ಬೋದಾ ಅಂತ.
<laughs> ಸ್ಪಾರ್ಕ್ದ ಗಾಯಕ್ಕೆ ಹೆದ್ರೋನು ಯುದ್ಧಕ್ಕೆ ಹೋಗೋದಲ್ಲ, ಕಟಿಂಗ್ ಶಾಪ್ ಕೂಡ ಹೋಗ್ಬಾರ್ದು.
ಸೂಪರಾಗಿ ಹೇಳಿದ್ರಿ.
<laughs>
ಅಂದರೆ ಗಾಯಕ್ಕೆ ಹೆದರ್ದವನು ಗಾಯಕ್ಕೆ ಹೆದರೋವನು
ಯುದ್ಧಕ್ಕೆ ಹೋಗೋದಲ್ಲ, ಕಟಿಂಗ್ ಶಾಪ್ ಕೂಡ ಹೋಗ್ಬಾರ್ದು ಅಂತ.
ಶಪ್ಪು ಕೂಡ ಹೋಗಬಾರ್ದು ಅಂತ ಸೂಪರಾಗಿ ಹೇಳಿದ್ರಿ.
<laughs>
ಓಕೆ, ಈಗ ಸ್ಪಾರ್ಕ್ ಸಿನಿಮಾನ ಯಾಕೆ ನೋಡಬೇಕು ಅಂತಾನು ಹೇಳಿದ್ರಿ. ನಮ್ಮ ಮೀಡಿಯಾದ ಬಗ್ಗೆನೇ ಒಂದು ಕ್ವಿಕ್ ಆಗಿ ಒಂದು ಗೇಮ್ ಇದೆ ಸರ್. ಕೆಲವೊಂದಷ್ಟು ನಮ್ಮ ಮೀಡಿಯಾದಲ್ಲಿ ಯೂಸ್ ಮಾಡುವಂಥ ಕ್ಯಾಮ್ರಾ, ಲೈಟ್ಸು, ಈ ಥರ ಕೆಲವೊಂದಷ್ಟು ಥಿಂಗ್ಸ್ನ ಹೇಳ್ತಾ ಹೋಗ್ತೀನಿ. ನೀವು ಹೇಳಬೇಕು ಸಿನಿಮಾ ರಂಗದಲ್ಲಿ ಯಾರಿಗೆ ಸೂಟ್ ಆಗತ್ತೆ ಅಂತ.
ಓ ಓಕೆ, ಏನು ನಾನು ನಮ್ಮ ಆರ್ಟಿಸ್ಟ್ ಹೆಸರುಗಳು ಕನೆಕ್ಟ್ ಮಾಡ್ಬೇಕಾ?
ಓಕೆನಾ? ನಮ್ಮ ಆರ್ಟಿಸ್ಟ್ ಹೆಸರಲ್ಲಿ ಯಾರಿಗೆ ಸೂಟ್ ಆಗತ್ತೆ ಅಂತ.
ಓಕೆ,
ಮೊದಲನೇದಾಗಿ powerful pen sir.
Powerful pen ಚಿಕ್ಕಪ್ಪ ಬರಹಗಾರರು.
ಹ್ಞೂ,
ಹ್ಞೂ,
ಎಕ್ಸ್ಪ್ಲೇನ್ ಮಾಡ್ಬೋದು ಹೇಗೆ ಏನು ಅಂತ ಬೇಕಾದ್ರೆ.
ಅಂದರೆ ನೀವು ಎಷ್ಟು ಚೆನ್ನಾಗಿ ಬರವಣಿಗೆಯಲ್ಲಿ ಪ್ಲಸ್ ನೀವೇನು ಕನ್ವೆ ಮಾಡಕ್ಕೆ ಹೋಗ್ತಿರಲ್ಲ, ಅದೇ ಮೈಂಡ್ ಸೆಟ್ ನಮ್ಮ ಚಿಕ್ಕಪ್ಪನಿಗಿದೆ. So is a very brainy person. So ಅದಕ್ಕೆ ಅವ್ರಿಗೆ ರಿಲೇಟ್ ಮಾಡ್ತೀನಿ ಅಷ್ಟೇ.
Okay, mic,
ಪೆನ್ mic Sudeep ಅವ್ರಿಗೆ, ಆ ವಾಯ್ಸು, ಆ ಪರ್ಸ್ನಾಲಿಟಿ, ಆ ಗತ್ತು ಅವ್ರಿಗೆ ಇರಬೇಕು.
sting operation.
Sting operation I think Rishab ಅವ್ರಿಗೆ, ವೆರಿ ಸ್ಮಾರ್ಟ್ ಆಗಿರ್ತಾರೆ ನಾವು ಕುಂದಾಪುರದವರು.
ಹಾಂ, Okay. Viral item.
Viral item I think Yash ಅವರು, ಯಶ್ ಅವರು ಕೊಡ್ತೀನಿ.
ಚೆನ್ನಾಗಿ ಹೇಳ್ತಿದ್ದೀರಾ ಸರ್ ನೀವು. Secret camera, hidden camera
Secret hidden ಕ್ಯಾಮ್ರಾನಾ ಯಾರಿಗೆ ಹೇಳಿ ಇದನ್ನ? ರಕ್ಷಿತ್ ಶೆಟ್ಟಿ ಅವ್ರಿಗೆ.
ಯಾಕೆ?
ಕಾಣಿಸ್ಕೋತಾ ಇಲ್ವಲ್ಲ ಸ್ವಲ್ಪ, ಅವರು ಬೇಗ ಆದಷ್ಟು ಇನ್ನೊಂದಷ್ಟು ಸಿನಿಮಾ ಮುಖಾಂತರ ಬರಲಿ ಇಂಡಸ್ಟ್ರಿಗೆ.
Okay, a big studio.
Big studio I think Appu Appu ಅವ್ರಿಗೆ. Is a institution all together.
ವಿಶಾಲ ಹೃದಯ ಅಂತನ?
ಹೌದು.
Yes. Mega exclusive.
Mega exclusive I think Darshan ಅವ್ರಿಗೆ ಕೊಡ್ತೀನಿ mega exclusive news.
Okay okay. News maker
News maker ಜರ್ನಲಿಸ್ಟ್ಸ್ಗೆ.
ನಿಮ್ಮ ಸಿನಿಮಾ ಇಂಡಸ್ಟ್ರಿಲಿ ಹೇಳ್ಬೇಕು ಸರ್.
ಸಿನಿಮಾ ಇಂಡಸ್ಟ್ರಿಲಾ? ಹ್ಮ್ ನ್ಯೂಸ್ ಮೇಕರ್ ಯಾರಿಗೆ ಕೊಡೋಣ? ಶ್ರೀಮುರಳಿ ಸರ್ಗೆ.
ಓಕೆ. ಕಾಂಟ್ರವರ್ಸಿ.
ಇಷ್ಟೆಲ್ಲ ಕೇಳಿದ್ರೆ ನಮಗೆ ಔಟ್ ಆಫ್ ಇದು ಹೋಗ್ತಾ ಇದೆ.
ಹೌದು,
ಕಾಂಟ್ರವರ್ಸಿ ಕಾಂಟ್ರವರ್ಸಿ ರಮ್ಯಾ ಅವರು ಕೊಡೋಣ.
ಸದ್ಯದ ಪರಿಸ್ಥಿತಿ ನೋಡಿಕೊಂಡು.
ಸದ್ಯದ ಪರಿಸ್ಥಿತಿ.
Okay. Sound.
Sound Sadhu Kokila ಅವ್ರಿಗೆ ಕೊಡ್ತೀನಿ.
Okay. Makeup.
Makeup Jaggesh ಅವ್ರು ಕೊಡೋಣ, ನವರಸ ನಾಯಕ್.
ತುಂಬ ಚೆನ್ನಾಗಿ ಆಡಿದ್ರಿ. ಇನ್ನೂ ಒಂದು ಗೇಮು ಸರ್. ಈಗ ಏನು ಗೇಮ್ ಅಂತ ಹೇಳಿದ್ರೆ, ಈಗ ಮೀಡಿಯಾ ರೋಲ್ ಪ್ಲೇ ಮಾಡೋ, ಅದರಲ್ಲೂ ಜರ್ನಲಿಸ್ಟ್ ರೋಲ್ ಪ್ಲೇ ಪ್ಲೇ ಮಾಡಿದ್ದೀರಾ. ನಮ್ಮೆಲ್ಲರಿಗೂ ನಾನು ಮೊದಲೇ ಹೇಳ್ದಂಗೆ ಗಿಫ್ಟು. ಹಾಗಾಗಿ ನಿಮ್ಮ ಸಿನಿಮಾನಂತೂ ಏನು ಆ್ಯಕ್ಟ್ ಮಾಡಿದ್ದೀರಾ ಅಲ್ಲಿ ನೋಡೋ ಭಾಗ್ಯ ನಮಗಿಲ್ಲ. ಹಾಗಾಗಿ ಇವತ್ತು ರಿಪೋರ್ಟರ್ ಆಗಿ ಒಂದು ಸಿಚುವೇಶನ್ ಕೊಡ್ತೀನಿ, ಯಾವ ರೀತಿ ರಿಪೋರ್ಟಿಂಗ್ ಮಾಡ್ತೀರಾ ಗ್ರೌಂಡಲ್ಲಿ ನಿಂತ್ಕೊಂಡು ಅಂತ. ಆ ಸಿಚುವೇಶನಲ್ಲಿ ಇವತ್ತು ಗಣಪತಿನ ಕೂರಿಸಿದ್ದೀವಿ ನಾವು. ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಬಂದ್ಬಿಟ್ಟಿದ್ದಾರೆ, ಫುಲ್ಲು ಫ್ಯಾನ್ಸ್ಗಳೆಲ್ಲ ಬಂದ್ಬಿಟ್ಟಿದ್ದಾರೆ ಅವ್ರನ್ನ ನೋಡೋದಕ್ಕೆ. ಸಿಚುವೇಶನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ನೀವು ಆ ಗ್ರೌಂಡಲ್ಲಿ ಇದ್ದೀರಾ, ನಾನು ಆ್ಯಂಕರು, ನಾನೀಗ ಫೋನು ತಗೊಳ್ತೀನಿ, ನೀವು ರಿಪೋರ್ಟಿಂಗ್ ಮಾಡಬೇಕು, ಹೇಗಿದೆ ಸಿಚುವೇಶನ್ನು ಅಂತ. ಎಸ್, ತಗೊಳ್ಳೋಣ, ಮಾಡೋಣ ಹಾಗಾದ್ರೆ.
Okay,
S, ಇವತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲ ಕಡೆ ಗೌರಿ ಗಣೇಶ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಕೂಡ ಆ ಆ ಘಟನೆಗೆ ಅಥವಾ ಅಲ್ಲಿ ಏನು ಗಣೇಶನ ಕೂರಿಸಿದ್ದಾರೆ ಅಲ್ಲಿ ನೆರೆದಿರೋದ್ರಿಂದ ಅವ್ರನ್ನ ನೋಡೋದಕ್ಕೆ ಅಭಿಮಾನಿಗಳು ಕೇವಲ ಬೆಂಗಳೂರಿನಿಂದ ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಬಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಿರಂಜನ್. ನಿರಂಜನ್, ಈಗಾಗಲೇ ಗಣೇಶ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಡೆಯಿಂದಲೂ ಕೂಡ ಅಭಿಮಾನಿಗಳು ಉಪೇಂದ್ರ ಸರ್ ಅನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ. ಹೇಗಿದೆ ಸಿಚುವೇಶನ್ ಅಲ್ಲಿ ಅಂತ?
hi, thank you so much. ಒಳ್ಳೆ ಇಂಟ್ರಡಕ್ಷನ್ ಕೊಟ್ಟಿದ್ದೀರಾ. ಸೊ ಇವತ್ತು ನಾವು ಉಪೇಂದ್ರ ಸರ್ ಅವ್ರ ಮನೆ ಮುಂದೆ ಇದ್ದೀವಿ. ಇಲ್ಲಿ ಜನ ಸಾಗರ, ಜನ ಜಂಗುಳಿ. ಸೊ ಆಬ್ವಿಯಸ್ಲಿ ಎಲ್ಲರೂ ಗಣೇಶನ ದರ್ಶನದ ಜೊತೆಗೆ ಉಪೇಂದ್ರ ಅವ್ರ ದರ್ಶನ ಪಡೆಯಕ್ಕೆ ಬಂದಿದ್ದಾರೆ ಇಲ್ಲಿ. <laughs> ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನೊಂದು ಸ್ವಲ್ಪ ಹೊತ್ತೇ ಸ್ವಲ್ಪ ಹೊತ್ತಲ್ಲೇ ಉಪ್ಪಿ ಸರ್ ಆಚೆ ಬರ್ತಾರೆ. ಸೊ ಮೇ ಬಿ ಇವತ್ತು ಅವ್ರನ್ನ ಹಬ್ಬದ ಸಂಭ್ರಮ ಸಡಗರ ಹೇಗಿದೆ ಅನ್ನೋದೊಂದು ಕೇಳೋಣ. ಅವ್ರ ಮನೆಯಲ್ಲಿ ಏನ್ ಸ್ವೀಟ್ಸ್ ಮಾಡಿದ್ದಾರೆ, ಯಾರ್ಯಾರು ತಿಂತಾ ಇದ್ದಾರೆ, ಯಾರ್ಯಾರು ಎಂಜಾಯ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಡೀಟೇಲ್ಸ್ ನಿಮ್ಗೆ ಕೊಡ್ತಾ ಹೋಗ್ತೀವಿ.
ಎಸ್ ಎಸ್ ನಿರಂಜನ್, ಹಾಗೆ ಕಾಲಲ್ಲಿ ಓಲ್ಡಲ್ಲಿ ಯಾಕಂತ ಹೇಳಿದ್ರೆ ಈಗ ಅವ್ರ ಜೊತೆಗೆ ಅವರ ಅಣ್ಣನ ಮಗ ನಿರಂಜನ್ ಅವರು ಕೂಡ ಬರ್ತಾ ಇದ್ದಾರೆ.
<laughs>
ಯಾಕಂತ ಹೇಳಿದ್ರೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಟೀಸರ್ ಕೂಡ ಬಿಡುಗಡೆ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಾವು ಹೇಳ್ತಾ ಇದ್ವಿ ನೋಡೋದಕ್ಕೆ ಪ್ರಾಮಿಸಿಂಗ್ ಆಕ್ಟರ್ ಅನ್ನೋದು ಅನ್ನುವಂಥ ಕಾರಣಕ್ಕೆ ಅಲ್ಲಿ ಅಭಿಮಾನಿಗಳ ಸಂಖ್ಯೆ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳ ಸಂಖ್ಯೆನೇ ಜಾಸ್ತಿ ಇದೆ ಅಂತ. ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ನಿರಂಜನ್ ಅವರು ಅಂತ?
ನಿರಂಜನ್ ಅವ್ರು ತುಂಬಾ ಕಷ್ಟ ಆಗ್ತಾ ಇದೆ, ಯಾಕಂದ್ರೆ ತುಂಬಾ ತುಂಬ್ಕೊಂಡ್ಬಿಟ್ಟಿದ್ದಾರೆ ಅವ್ರ ಸುತ್ತಮುತ್ತ ಹೆಣ್ಮಕ್ಳು. ಬಟ್ ಆದ್ರೂ ಎಲ್ರಿಗೂ ಅವ್ರಿಗೆ ಟೈಮ್ ಕೊಟ್ಟು, ಫೋಟೋ ಕೊಟ್ಟು, ಅವ್ರ ಪ್ರೀತಿ ಕೊಟ್ಟು ಕಳಿಸ್ತಾ ಇದ್ದಾರೆ. ಸೊ ಇದೇ ತರ ಅವ್ರಿಗೆಲ್ಲರೂ ಬೆಂಬಲ ಕೊಡ್ತಾರೆ ಅಂತ ಕೇಳ್ಕೊತೀನಿ. Thank you.
S, ಇನ್ನೊಂದು ಸರಿ ಅವರ ಸಿನಿಮಾ ಸಕ್ಸಸ್ ಆದಮೇಲೆ ನಮ್ಮ ಚಾನಲ್ ಜೊತೆ ಇಂಟರ್ವ್ಯೂ ಮಾಡಬೇಕು ಅಂತ ಇದೇ ಗಳಿಗೆಯಲ್ಲಿ ಹೇಳ್ಬೇಕು.
ಖಂಡಿತ ಖಂಡಿತವಾಗೂ ಅವ್ರ ಮನೇಲಾಗಿರ್ಲಿ ಸ್ಟುಡಿಯೋಲಾಗಿರ್ಲಿ ನಿಮ್ಗಂತೂ ಯಾವತ್ತೂ ಟೈಮ್ ಕೊಡ್ತಾನೆ ಇರ್ತಾರೆ.
Thank you thank you Niranjan, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ತುಂಬ ಚೆನ್ನಾಗಿ Connect ಮಾಡಿದ್ರಿ.
Thank you.
Thank you sir. ಈಗ ಕೊನೆಯದಾಗಿ ಸ್ಪಾರ್ಕ್ ಸಿನಿಮಾ ಎಲ್ಲ ನೀವು ಹೇಳಿದ್ರಿ, ಎಲ್ಲ ಫ್ಯಾಮಿಲಿಯವರು ಕೂಡ ಕೂತ್ಕೊಂಡು ನೋಡಬಹುದು ಅಂತ. ಫೈನಲಿ ಏನು ಹೋಪ್ ಇಟ್ಕೊಂಡಿದ್ದೀರಾ ಮುಂದಿನ ಸಿನಿಮಾಗಳು ಯಾವ್ದ್ಯಾವುದು ನಮಗೆ? ಯಾಕಂದ್ರೆ ತುಂಬ ವರ್ಷ ಕಾಯಿಸಂಗಿಲ್ಲ ಸರ್ ನೀವು, ಹಾಗಾಗಿ ಯಾವ್ಯಾವ ಸಿನಿಮಾ ಇದೆ ವೀಕ್ಷಕರಿಗೆ, ನಿಮ್ಮ ಅಭಿಮಾನಿಗಳಿಗೂ ಹೇಳಿ.
ಇಲ್ಲ, ಹೌದು, ತುಂಬಾ ವರ್ಷಗಳಿಂದ ಸಿನಿಮಾಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಪ್ರತಿಯೊಂದು ಸಿನಿಮಾನು ನಾನು ಒಪ್ಕೋದ ಒಪ್ಕೊಳ್ಳೋದಕ್ಕೆ ಕಾರಣ ಒಂದು ಒಳ್ಳೆ ಸಬ್ಜೆಕ್ಟ್ ಹುಡುಕಿ, ಒಂದು ಒಳ್ಳೆ ತಂಡನ ಹುಡುಕಿ ಕಾದು ಮಾಡ್ತಾ ಇದ್ದೀನಿ. ಸೊ ಹೌದು, ನಿಮ್ಮನ್ನು ಕಾಯಿಸಿದ್ದೀನಿ, ಅದು ನನಗೆ ಗೊತ್ತು. ತುಂಬಾ ವರ್ಷಗಳಿಂದ ನೀವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರ ಕನ್ನಡಕ್ಕೊಬ್ಬ ಒಳ್ಳೆ ಹೀರೋ ಬರ್ತಾನೆ ಅಂತ. ನಿರಾಸೆ ಅಂತೂ ಮಾಡಲ್ಲ ಡೆಫಿನೆಟ್ಲಿ. ನಂದು ಇವಾಗ ನೆಕ್ಸ್ಟ್ ಮೂರು ಸಿನಿಮಾ ಏನಂದ್ರೆ ಒಂದು ಸೀತಾ ಪಯಣ, ಹಂಟರ್ ಮತ್ತೆ ಸ್ಪಾರ್ಕ್ ಯಾವ ಥರ ಬರ್ತಾ ಇದೆ ಅನ್ನೋದನ್ನ ನೀವೇ ಕಾದ್ ನೋಡಿ. ನಾವು ಹೋಗ್ತಾ ಹೋಗ್ತಾ ಒಂದೊಂದೇ ಕಂಟೆಂಟ್ ಆಗಿರ್ಲಿ, ಒಂದೊಂದು ವಿಷಯಗಳಾಗ್ಲಿ ಬಿಡ್ತಾ ಹೋಗ್ತೀವಿ. ಡೆಫಿನೆಟ್ಲಿ ಅವ್ರು ಅನ್ಕೊಂಡಿರೋ ಒಂದು ಮೈಂಡ್ ಸೆಟ್, ಅವ್ರು ಅನ್ಕೊಂಡಿರೋ ಒಂದು ಲೆವೆಲ್ಗೆ ನಾನು ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಕನ್ನಡಕ್ಕೆ ಒಂದು ಮೂರು ಅದ್ಭುತವಾದ ಸಿನಿಮಾ ಅಂತೂ ಡೆಫಿನೆಟ್ಲಿ ಆಗುತ್ತೆ ಅನ್ನೋ ಒಂದು ಭರವಸೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ, ನಿಮ್ಮ ನಂಬಿಕೆ ನನ್ನ ಮೇಲೆ ಹೀಗೆ ಇರಲಿ. ಡೆಫಿನೆಟ್ಲಿ ಕನ್ನಡಕ್ಕೆ ಒಂದು ಒಳ್ಳೆ, ಆದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬೇಷ್ ಅನ್ನುವಂಥ ಸಿನಿಮಾ ಮಾಡ್ತೀನಿ ನಾನು ಕನ್ನಡಕ್ಕೆ.
Thank you so much sir, ಇಷ್ಟೊತ್ತು ನಿಮ್ಮ ಟೈಮನ್ನು ಕೊಟ್ಟು ನಮ್ಮ ಜೊತೆ ಮಾತನಾಡಿದ್ದಕ್ಕೆ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ.
Thank you, thank you so much, thank you.
S ವೀಕ್ಷಕರೇ, ಇಷ್ಟೊತ್ತು ಗಮನಿಸ್ತಾ ಇದ್ರಿ, ವೆರಿ ಹ್ಯಾಂಡ್ಸಮ್ ಹೀರೋ ಮನಬಿಚ್ಚಿ ಮಾತನಾಡಿದ್ರು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.